Hello friends, ಎಲ್ಲರಿಗೂ ಮಮತಾ ದಿನಚರಿಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬಂದು ಯುಗಾದಿ ಹಬ್ಬದ ಹಿಂದಿನ ದಿನ ಆಗ್ಬೋದು, ಮತ್ತು ಹಬ್ಬದ ದಿನ ಆಗ್ಬೋದು, ಯಾವ ರೀತಿಯಾಗಿ ನಮ್ಮ ದಿನಚರಿ ಇತ್ತು ಅನ್ನೋದನ್ನ ಇದರಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದ ಬೆಲ್ಲೈಕನ್ನ ಸಹ ಪ್ರೆಸ್ ಮಾಡಿ. ನನ್ನ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಇರುತ್ತೆ. ಇದು ಹಬ್ಬದ ಹಿಂದಿನ ದಿನದ ವಿಡಿಯೋ. ಇಲ್ಲೆಲ್ಲ ಅಡುಗೆಗೆಲ್ಲ ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಾಗಿತ್ತು, ಮತ್ತು ಪೂಜಾ ರೂಮ್ ಅಮ್ಮ ಕ್ಲೀನ್ ಮಾಡ್ಕೋತಾಯಿದ್ರು. ಇವಾಗ ನಾನಿಲ್ಲಿ ಅಡುಗೆಗಳೆಲ್ಲ ಮಾಡಬೇಕಾಗಿತ್ತು, ಸ್ವಲ್ಪ ಜಾಸ್ತಿನೇ ಇತ್ತು ಅಡುಗೆ ಡ್ಯೂಟಿ. 2 ದಿನಕ್ಕೋಸ್ಕರ ಇಲ್ಲಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ರೆಡಿ ಮಾಡ್ಕೋತೀನಮ್ಮ ಅಡುಗೆಗೆಲ್ಲ, ನೀನು ಪೂಜೆಗೆಲ್ಲ ರೆಡಿ ಮಾಡ್ಕೊ ಅಂತ ಹೇಳಿದೆ. ಅಮ್ಮ ಪೂಜೆಗೆಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊತಾಯಿದ್ರು. ಇವಾಗ ಇಲ್ಲಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಗಿದೆ. ಆ ಮನೆಯೆಲ್ಲ ಕ್ಲೀನ್ ಮಾಡಿಟ್ಬಿಟ್ಟು ಅಡುಗೆ ಮಾಡಿಟ್ಬಿಟ್ಟು ಫಸ್ಟಿಗೆ ಇಲ್ಲೆಲ್ಲ ಕೊತ್ತಂಬರಿ ಸೊಪ್ಪು ಆಗ್ಬೋದು, ಪುದೀನ ಆಗ್ಬೋದು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಏನೇನೆಲ್ಲ ಅಡುಗೆಗೆ ತಂದಿದ್ವೋ ಕೆಲವೊಂದು ವೆಜಿಟೇಬಲ್ಸ್ ಎಲ್ಲನೂ ಇಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮುಂಚೆ ದಿನ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಬಿಟ್ಟು ಅಡುಗೆ ಮಾಡುವಾಗ ಸ್ವಲ್ಪ ಈಸಿಯಾಗಿ ಆರಾಮಾಗಿರುತ್ತೆ. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. 2 ದಿನಕ್ಕೂ ಅಡುಗೆ ಒಂದೇ ಸರಿ ಅಂದರೆ ಮತ್ತೆ ನೆಕ್ಸ್ಟ್ ಡೇ ನಮಗೆ ಟೈಮ್ ಸಿಗೋದಿಲ್ಲ. ಅದಕ್ಕೋಸ್ಕರ 2 ದಿನಕ್ಕೂ ಸೇರಿಸಿ ನಾನು ಫಸ್ಟೇ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. 2 ದಿನ ನಮ್ಮ ಮನೇಲಿ ಗೆಸ್ಟ್ಗಳು ಬರ್ತಾರೆ, ಅದಕ್ಕೋಸ್ಕರ ಎಲ್ಲ ಗೆಸ್ಟಿಗೆಲ್ಲ ಪ್ರಿಪೇರ್ ಮಾಡಬೇಕು ಅಡುಗೆನ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ಮಾಡ್ತೀವಿ, ಅದಕ್ಕೋಸ್ಕರ ಅವಾಗವಾಗ ಸ್ವಲ್ಪ ರೆಡಿ ಮಾಡ್ಕೊಂಡು ಹಾಕೋದಕ್ಕೆ ಕಷ್ಟ ಆಗುತ್ತೆ. ಮೊದಲೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಬಿಟ್ರೆ ಈಸಿ ಆಗುತ್ತೆ ಅಂದ್ಬಿಟ್ಟು ಮುಂಚೆನೇ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಅಡುಗೆಗೆಲ್ಲನೂ. ಅದೆಲ್ಲ ಆದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಆಚೆ ತೊಳೆಯೋಣ ಅಂತ ಆಚೆ ಬಂದ್ವಿ. ಯಾಕಂದರೆ ಊಟ ಎಲ್ಲ ಮುಗಿಸ್ಬಿಟ್ಟು ಆಚೆ ತೊಳೆದ್ಬಿಟ್ಟು ಮಲ್ಕೊಂಡ್ರೆ ನೀಟಾಗಿರುತ್ತೆ, ಇಲ್ಲಾಂದರೆ ಆಚೆ ಈಚೆ ತುಳಿದು ಎಲ್ಲ ಗಲೀಜು ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಊಟ ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಆಚೆ ಬಂದಿದ್ದೀವಿ. ಆಚೆ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಇಟ್ಬಿಟ್ಟು ಹೋಗಬೇಕು. ನಾನು ಮುಂಚೆನೇ ಹೇಳ್ದಂಗೆ ನನಗೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಬೇಕು ಅಂದರೆ 1 ಅವರ್ ಆಗೇ ಆಗುತ್ತೆ. ನಾವು 10:30 11ಕ್ಕೆ ಬಂದವರು ಮುಗಿಸ್ಕೊಂಡೆಲ್ಲ ರಂಗೋಲಿ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ 12:30 ಆಗೇ ಹೋಗಿತ್ತು. 12:30ಗೆ ಹೋಗಿ ಮಲ್ಕೊಂಡಿದ್ದು ನಾವು, ಯಾಕಂದರೆ ಲೇಟ್ ಆಗೇ ಆಗೋಗುತ್ತೆ. ಆದರೂ ಒಂದು ಕಡೆ ನಾನು ತೊಳೆದು ಕ್ಲೀನ್ ಮಾಡ್ತಾಯಿದ್ದೆ, ಚೂರೆಲ್ಲ ನೀರು ಬಿಡ್ತಾಯಿದ್ದ. ಅಮ್ಮ ಎಲ್ಲ ಸ್ವಲ್ಪ ಅರಿಶಿನ ಕುಂಕುಮ ಇಕ್ಕೋದಾಗಲಿ ಹೊಸಲು ಕ್ಲೀನ್ ಮಾಡಿದ್ರೆ ಅಮ್ಮ ಮಾಡ್ತಾಯಿದ್ರು, ಮತ್ತು ರಂಗೋಲಿ ಎಲ್ಲ ನಾನು ಹಾಕ್ಕೊಂಡೆ. ಹಾಗೆ ಎಲ್ಲ ಒಂದೊಂದು ಕೆಲಸ ಶೇರ್ ಮಾಡ್ಕೊಂಡು ಮಾಡಿದ್ವಿ. ಎಷ್ಟಿಗೆ ಶೇರ್ ಮಾಡ್ಕೊಂಡು ಮಾಡಿದ್ರು ಸ್ವಲ್ಪ ಲೇಟ್ ಆಗೇ ಆಗೋಗುತ್ತೆ. ಸರಿ, ಕ್ಲೀನಾಗಿ ಪೂರ್ತಿಯಾಗಿ ತೊಳಿಬೇಕಲ್ವ, ಆದ್ದರಿಂದ ಮಾಮೂಲಿಯಾಗಾದರೆ ಯಾವಾಗ ಮನೆ ಮುಂದೆ ಸ್ವಲ್ಪ ನೀರು ಹಾಕ್ಕೊಂಡು ಸುಮ್ಮನೆ ಗುಡಿಸ್ಕೊಂಡು ಮಾಡೋದಾದರೆ ಬೇಗ ಆಗುತ್ತೆ. ಪೂರ್ತಿಯಾಗೆಲ್ಲ ಹಬ್ಬದ ದಿನ ಅಂದಾಗ ಪೂರ್ತಿ ಪಾರ್ಕಿಂಗಿಂದ ಹಿಡಿದು ಎಲ್ಲ ಫುಲ್ ಒಂದೇ ಸರಿ ಕ್ಲೀನ್ ಮಾಡಬೇಕು ಅಂದಾಗ ಸ್ವಲ್ಪ ಟೈಮ್ ಜಾಸ್ತಿನೇ ಹಿಡಿಸುತ್ತೆ. ಪಾರ್ಕಿಂಗೆಲ್ಲ ತೊಳೆದಾಗಿದೆ, ಆಚೆ ನೀರು ಹಾಕ್ಬಿಡ್ತಾ ಇದ್ದೀನಿ. ಯಾಕಂದರೆ ಪಾರ್ಕಿಂಗೆಲ್ಲ ತೊಳೆದ್ರೆ ನೀರು ಆಚೆ ಹೋಗೇ ಹೋಗುತ್ತೆ. ಅದಕ್ಕೆ ಎಲ್ಲ ಫುಲ್ ಕ್ಲೀನ್ ಮಾಡೋಣ ಫಸ್ಟ್ ನೀರಲ್ಲಿ, ಮತ್ತೆ ಎಲ್ಲ ರಂಗೋಲಿ ಹಾಕೋಣ ಅಂತ ಅಂದ್ಬಿಟ್ಟು. ಇವಾಗ ಇದು ಬಂದ್ಬಿಟ್ಟು ತುಳಸಿ ಮುಂದೆ ಹಾಕಿರುವಂಥ ರಂಗೋಲೆ, ತುಳಸಿ ಮುಂದೆ ಹಾಕ್ಬಿಟ್ಟು ಇವಾಗ ನೆಕ್ಸ್ಟ್ ಇಲ್ಲಿ ಮನೆ ಮುಂದೆ ರಂಗೋಲಿ ಹಾಕ್ತಾಯಿದ್ದೀನಿ. ಮನೆ ಮುಂದೆ ಹಬ್ಬ ಅಂದರೆ ಅಷ್ಟೆಲ್ಲ ಮೇಯ್ನು ಮನೆ ಮುಂದೆ ಎಲ್ಲ ಗುಡಿಸಿ ಸಾರಿಸಿ ತೊಳೆದು ರಂಗೋಲಿ ಹಾಕ್ಬಿಟ್ರೆ ಅದೊಂಥರ ಕಳೆ ಬರೋದು. ಎಷ್ಟೇ ನಾವು ಹಬ್ಬ ಅಂತ ಮಾಡಿದ್ರು ಸಹ ರಂಗೋಲಿ ಹಾಕಿ ಮನೆ ಮುಂದೆಲ್ಲ ಕ್ಲೀನ್ ಮಾಡಿಕೊಂಡು ಹೊಸ್ಲಿಗೆಲ್ಲ ಅಲಂಕಾರ ಮಾಡ್ಕೊಂಡ್ರೆನಲ್ಲ ಸಂತೋಷವಾಗಿ ಒಂಥರ ನೋಡೋದಕ್ಕೆ ಒಂಥರ ಪಾಸಿಟಿವ್ ಆಗಿರುತ್ತೆ, ನಮಗೂ ಒಂಥರ ಖುಷಿ ಅಂತ ಅನಿಸುತ್ತೆ. ನನಗೆ ಮಾತ್ರ ಮನೆ ಮುಂದೆ ರಂಗೋಲಿ ಹಾಕ್ದೆ ಹೋದ್ರೆ ಒಂಥರ ಬೇಜಾರಂತ ಅನಿಸುತ್ತೆ. ಯಾಕಂದರೆ ಅದು ಹಾಕ್ಲಿಲ್ಲ ಅಂದರೆ ಏನೋ ಮನೆ ಒಂಥರ ಬಿಕೋ ಬಿಕೋ ಅಂತ ಅನ್ನಿಸ್ತಾ ಇರುತ್ತೆ, ಮನೆ ಪೂರ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇರುತ್ತೆ.
ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ. ಅದು ಹಬ್ಬದ ಟೈಮಲ್ಲಂತೂ ಇದ್ದಿದ್ದು ನಮ್ಗೆ ಒಂಥರ ಅನಿಸ್ತಾ ಇರುತ್ತೆ. ಹಬ್ಬದ ಟೈಮಲ್ಲಂತೂ ಫುಲ್ ಪೂರ್ತಿಯಾಗಿ ರಂಗೋಲಿ ಆಗ್ಬೋದು, ಅರಶಿನ ಕುಂಕುಮ ಆಗ್ಬೋದು, ಪೂರ್ತಿ ಇದ್ರೇ ಚೆನ್ನಾಗಿ ಕಾಣಿಸುವಂಥದ್ದು ಮನೆ ಮುಂದೆ ಎಲ್ಲನೂ. ಮತ್ತು ಇವಾಗ ಇಲ್ಲಿ ಹೊಸ್ಲು ಮುಂದೆ ಸಹ ಹಾಕ್ತಾಯಿದ್ದೀನಿ. ಹೊಸ್ಲು ಮುಂದೆ ಎಲ್ಲ ಹಾಕ್ಬಿಟ್ಟು ಮತ್ತೆ ನಾನು ಆಚೆ ಹಾಕಬೇಕು. ಆಚೆ ಹಾಕ್ಬಿಟ್ಟು ಬಂದು ಮತ್ತೆ ಹೋಗಿ ಮಲ್ಕೊಳ್ಳುವಂಥದ್ದು ನೋಡ್ಬೋದು. ಇಲ್ಲಿ ಹೊಸ್ಲು ಮುಂದೆ ಸಹ ರಂಗೋಲಿ ಹಾಕಿದ್ದಾಗಿದೆ. ನೆಕ್ಸ್ಟ್ ಇಲ್ಲಿ ಆಚೆನೂ ಸಹ ಒಂದು ರಂಗೋಲಿ ಹಾಕಿದೆ. ಅಷ್ಟು ದೊಡ್ಡದಾಗೇನು ಹಾಕಿಲ್ಲ, ಸಿಂಪಲ್ಲಾಗೆ ಬೇಗ ಬೇಗ ಹಾಕಿದೆ. ಯಾಕಂದ್ರೆ ಲೇಟ್ ಆಗಿತ್ತಲ್ವ ಇವಾಗ ಎಷ್ಟೊತ್ತಿಗೆ, ಮತ್ತೆ ಬೇಗ ಬೆಳಗ್ಗೆನೂ ಬೇಗ ಎದ್ದೇಳಬೇಕು. ಅದರಿಂದ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ನಾನು ಬೆಳಗ್ಗೆ ಬೇಗ ಎದ್ಬಿಟ್ಟು ಹಾಲು ಟೀ ಮಾಡ್ಕೋತಾ ಇದ್ದೆ. ಅಮ್ಮ ಎದ್ದಿದ್ರು. ಅಮ್ಮ ಎದ್ಬಿಟ್ಟು ಬಟ್ ಅಷ್ಟು ಬೇಗ ಸ್ನಾನ ಮಾಡೋಕ್ಕೆ ಅಮ್ಮಗೆ ಆಗೋದಿಲ್ಲ, ಸ್ವಲ್ಪ ತಲೆನೋವೆಲ್ಲ ಬರುತ್ತೆ. ಅದರಿಂದ ಅಮ್ಮ ಏನು ಅಡುಗೆ ಮನೆಗೇನು ಬಂದಿಲ್ಲ, ಆಚೆ ಏನಾದ್ರು ಬೇರೆ ಕೆಲಸ ಇದ್ದರೆ ಮಾಡ್ತಾಯಿದ್ರು. ಯಾಕಂದರೆ ನಾನು ಅಡುಗೆ ಎಲ್ಲ ಮಾಡಿ ಪ್ರಸಾದಕ್ಕೆ ಇಕ್ತೀವಲ್ವ, ಅದಕ್ಕೋಸ್ಕರ ನಾನು ಸ್ನಾನ ಮಾಡ್ಕೊಂಡು ಬಂದೆಲ್ಲ ಇಲ್ಲಿ ಟೀ ಎಲ್ಲ ಮಾಡಿದ್ದೆ ನನಗೂ ಅಮ್ಮಗೆ ಮಾತ್ರ. ನಾವಿಬ್ಬರೇ ಇದ್ದಿದ್ದು, ಎಲ್ಲ ಮಲಗಿದ್ರು. ಅದಕ್ಕೋಸ್ಕರ ಟೀ ಎಲ್ಲ ಕುಡಿದ್ಬಿಟ್ಟು ಅಮ್ಮ ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ಅಮ್ಮ ಬರೋ ಅಷ್ಟರಲ್ಲಿ ನಾನು ಸ್ವಲ್ಪ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಒಬ್ಬಟ್ಟಿಗೆ ಮತ್ತು ಇಲ್ಲಿ ಸಹ ಒಂದು ಪಾತ್ರೆಯಲ್ಲಿ ಬೇಳೆ ಹಾಕ್ಬಿಟ್ಟು ಅದು ಬೇಯ್ಸೋಕೆ ಇಕ್ಕಿದ್ದೀನಿ. ಅದಾದಮೇಲೆ ಬೇರೆ ಅಡುಗೆಗೆಲ್ಲ ಮಾಡಬೇಕಾಗಿತ್ತಲ್ಲ, ಅದಕ್ಕೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಮ್ಮ ಅಂಗಡಿ ಹುಡುಗರೆಲ್ಲ ಇವತ್ತು ಊಟಕ್ಕೆ ಕರೆದಿದ್ವಿ. ಯಾಕಂದರೆ ಹೋದ ಸರಿ ಹೋಳಿ ಹಬ್ಬಕ್ಕೂ ಅವ್ರು ಬರಲಿಲ್ಲ, ಯುಗಾದಿ ಹಬ್ಬಕ್ಕೆ ಕರೆಯೋಣ ಅಂತ ಎಲ್ಲ ಕರೆದಿದ್ವಿ. ನಾವು ಯಾವುದೇ ಹಬ್ಬ ಮಾಡಿದ್ರು ನಾವು ಫಸ್ಟ್ ಹುಡುಗರನ್ನ ಕರೆದೇ ಕರಿತೀವಿ. ಅದೇನೋ ಒಂದು ಸೆಂಟಿಮೆಂಟ್ ಆಗಿಬಿಟ್ಟಿದೆ ನಮಗೆ. ನಮ್ಮ ಮನೇಲಿ ಯಾವುದೇ ಒಂದು ಹಬ್ಬ ಮಾಡಿದ್ರು ಹುಡುಗರನ್ನ ಕರೆದೇ ಹಬ್ಬ ಮಾಡುವಂಥದ್ದು. ಅದಕ್ಕೋಸ್ಕರ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡ್ತೀನಿ. ಅವ್ರು ಏನು ತಿಂತಾರೋ ಅಂಥ ಐಟಮ್ಸೇ ಮಾಡ್ತೀವಿ, ಬೇರೆ ಐಟಮ್ಸ್ ಎಲ್ಲ ಮಾಡೋಕ್ಕೋಗಲ್ಲ. ಯಾಕಂದರೆ ಅವರೆಲ್ಲ ನಾರ್ತ್ ಇಂಡಿಯನ್ಸ್ ಆಗಿರೋದ್ರಿಂದ ಕೆಲವು ಐಟಮ್ ತಿಂತಾರೆ, ಕೆಲವು ಐಟಮ್ ತಿನ್ನೋದಿಲ್ಲ. ಅದಕ್ಕೋಸ್ಕರ ಅವ್ರು ಯಾವ್ಯಾವ ತಿಂತಾರೋ ಅದನ್ನು ಮಾತ್ರ ನಾವು ಇಲ್ಲಿ ಪ್ರಿಪೇರ್ ಮಾಡ್ಕೋತೀವಿ. ಆದರೆ ಹೆಸ್ರುಬೇಳೆ ಮಾತ್ರ ಕನ್ಫರ್ಮ್ ಇರಲೇಬೇಕಾಗುತ್ತೆ, ಎಲ್ಲರೂ ತಿಂತಾರೆ. ಹೆಸ್ರುಬೇಳೆ ಅಂದರೆ ನಮಗೆ ಕರ್ನಾಟಕದವ್ರಿಗೆ ಸ್ವಲ್ಪ ಇಷ್ಟ ಜಾಸ್ತಿ ಅಲ್ವಾ. ಫಸ್ಟ್ ನಮ್ಮ ಹುಡುಗರು ತಿಂತಾ ಇರಲಿಲ್ಲ, ಬಟ್ ಇವಾಗ ಇವಾಗ ತಿನ್ನೋದನ್ನ ಕಲ್ತ್ಕೊಂಡಿದ್ದಾರೆ, ಸ್ವಲ್ಪ ಸ್ವಲ್ಪ ಅದನ್ನು ಸಹ ತಿಂತಾರೆ. ಇವಾಗ ಇಲ್ಲಿ ನಾನು ವಡೆಗೆ ನೆನೆಸಿದ್ದೆ, ವಡೆಗೆ ನೆನೆಸ್ಬಿಟ್ಟು ಇಲ್ಲಿ ಹೆಸ್ರುಬೇಳೆಗೆ ಸಹ ನೆನೆಸ್ಕೋತಾ ಇದ್ದೀನಿ. ಮತ್ತು ಬೆಳಗ್ಗೆ ಟಿಫನ್ಗೆ ಇಲ್ಲಿ ನಾನು ಮಾವಿನಕಾಯಿ ಚಿತ್ರಾನ್ನ ಸಹ ರೆಡಿ ಮಾಡ್ಕೋತೀನಿ. ಯಾಕಂದರೆ ಸ್ವಲ್ಪ ಟಿಫನ್ ತಿಂದುಬಿಟ್ಟು ಮತ್ತೆ ನಾವು ಅಡುಗೆಗಳನ್ನ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಒಬ್ಬಟ್ಟು ಮಾಡಿ ಇಟ್ಕೊಂಡ್ಬಿಟ್ಟು ಒಂದೆರಡು ಒಬ್ಬಟ್ಟು ಅಷ್ಟು ಮಾಡಿಬಿಟ್ಟು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿಬಿಡೋಣ. ಮತ್ತು ಎಲ್ಲ ಟಿಫನೆಲ್ಲ ತಿಂದುಬಿಟ್ಟು ಮತ್ತೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಅಡುಗೆಗಳಿಗೆಲ್ಲ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿನೂ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ವಿ. ಮತ್ತು ಆ ಐಟಮ್ಸ್ ಸ್ವಲ್ಪ ಜಾಸ್ತಿನೇ ಇತ್ತು, ಅದರಿಂದ ಬೇಗ ಬೇಗ ಮಾಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅಮ್ಮ ಸ್ನಾನಕ್ಕೆ ಹೋಗಿದ್ದರು. ಅಮ್ಮ ಬರೋ ಅಷ್ಟ್ರಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ರೆಡಿ ಮಾಡಿಕೊಂಡ್ರೆ ಇನ್ನು ಚಿಕ್ಕ ಪುಟ್ಟ ಕೆಲಸ ಅಮ್ಮನೂ ಮಾಡಿಕೊಡ್ತಾರೆ. ಮತ್ತು ನಾನು ಅಡುಗೆ ಮಾಡೋಕ್ಕೆ ನನಗೂ ಸ್ವಲ್ಪ ಈಸಿ ಆಗುತ್ತೆ. ಅದಾದಮೇಲೆ ಇಲ್ಲಿ ನೋಡ್ಬೋದು, ನಮ್ಮದೆಲ್ಲ ಸ್ನಾನ ಆಗಿತ್ತು. ಇನ್ನು ಮಕ್ಕಳಾಗಲಿ, ನಮ್ಮ ಮನೆಯವರಾಗಲಿ, ಅಪ್ಪ ಆಗಲಿ, ನನ್ನ ತಮ್ಮ ಆಗಲಿ ಅವರೆಲ್ಲ ಸ್ನಾನ ಮಾಡಬೇಕಾಗಿತ್ತು. ಅದಕ್ಕೆ ಇಲ್ಲಿ ಎಣ್ಣೆ ಕಾಯಿಸ್ತಾ ಇದ್ದೀನಿ. ಅಂದರೆ ಹರಳೆ ಎಣ್ಣೆ ಸ್ನಾನ. ಯುಗಾದಿ ಹಬ್ಬಕ್ಕೆ ಏನೇ ಮಾಡದಾಗಲೂ ಮುಖ್ಯವಾಗಿ ನಾವು ಮಾಡಬೇಕಾಗಿರೋಂಥದ್ದು ಹರಳೆ ಎಣ್ಣೆ ಸ್ನಾನ ಅಲ್ವಾ. ಎಣ್ಣೆ ಸ್ನಾನ ಮಾಡಲೇಬೇಕು. ಅದಕ್ಕೆ ಇವಾಗ ಇಲ್ಲಿ ಎಣ್ಣೆನ ಬಿಸಿಗೆ ಇಕ್ಕಿದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಲೆಮನ್ ಸೇರಿಸ್ಬಿಟ್ರೆ ಅವ್ರಿಗೆ ಎಣ್ಣೆ ಸಹ ರೆಡಿ ಆಗುತ್ತೆ. ಮತ್ತು ಅವ್ರು ಬಂದು ಕೇಳಿದಾಗ ನನಗೆ ರೆಡಿ ಮಾಡ್ಕೊಳೋಕ್ಕಾಗೋದಿಲ್ಲ, ಯಾಕಂದರೆ ನಾನು ಅಡುಗೆ ಬ್ಯುಸಿಯಲ್ಲಿ ಅಡುಗೆ ಎಲ್ಲ ಬ್ಯುಸಿ ಶುರುವಾಗ್ಬಿಟ್ರೆ ಬೇರೆ ಏನು ಕೆಲಸ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಫಸ್ಟ್ ಅಡುಗೆ ಬ್ಯುಸಿ ಶುರುವಾಗೋಕ್ಕೆ ಮುಂಚೆ ನಾನು ಅವ್ರಿಗೆ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಾಡಿಟ್ಬಿಟ್ರೆ ಮತ್ತೆ ಹೆಂಗೂ ತಣ್ಣಗಾದ್ಮೇಲೆ ಅವ್ರು ಹಚ್ಕೊತಾರೆ. ಅದಕ್ಕೋಸ್ಕರ ಎಲ್ಲ ಟೆರೇಸ್ಗೆ ಹೋಗ್ಬಿಟ್ಟು ಅಲ್ಲೇ ಎಣ್ಣೆ ಹಚ್ಕೊಂಡು ಅಲ್ಲೇ ಸ್ನಾನ ಮಾಡಿರಿ ಅಂತ ಹೇಳ್ಬಿಟ್ಟಿದ್ವಿ. ಯಾಕಂದರೆ ಮನೇಲೆಲ್ಲ ಹಚ್ಚಿ ಓಡಾಡಿ ಮತ್ತೆ ಮನೆಯೆಲ್ಲ ಗಲೀಜು ಮಾಡಿಬಿಟ್ರೆ ಮತ್ತೆ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಮೇಲೆ ಒಂದೇ ಹತ್ರ ಮಾಡ್ಕೊಂಡಾಗ ಎಲ್ಲ ಒಂದೇ ಟಾಯ್ಲೆಟು ಒಂದೇ ರೂಮ್ ಮಾತ್ರ ಗಲೀಜಾಗುತ್ತೆ, ಪರವಾಗಿಲ್ಲ ಮೇಲೆ ಟೆರೇಸ್ ರೂಮ್ಗೆ ಹೋಗ್ಬಿಡ್ರಿ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಕೊಟ್ಬಿಡ್ತಾಯಿದ್ವಿ ಅವ್ರಿಗೆ. ಅವರೆಲ್ಲ ಎದ್ದು ಬರೋ ಅಷ್ಟರಲ್ಲಿ ನಂದು ಇಷ್ಟು ಕೆಲಸ ಮುಗ್ದಿರುತ್ತೆ. ಮತ್ತು ಅವ್ರಿಗೆಲ್ಲ ಹಾಲು ಟೀ ಅವ್ರಿಗೆಲ್ಲ ಕೊಟ್ಟು ಮತ್ತು ಅವ್ರನ್ನ ಕಳಿಸೋ ಅಷ್ಟರಲ್ಲಿ ಟೈಮ್ ಆಗೇ ಹೋಗುತ್ತೆ. ಮತ್ತು ಅಡುಗೆ ಕೆಲಸ ಬೇರೆ ಮಾಡಬೇಕು. 1-1:30ಗೆಲ್ಲ ಹುಡುಗರು ಊಟಕ್ಕೆ ಬಂದುಬಿಡ್ತಾರೆ. ಯಾಕಂದರೆ ಅವ್ರಿಗೆಲ್ಲ ಬೇಗ ತಿಂದು ರೂಢಿ ಇರುತ್ತೆ, ಲೇಟಾಗೆಲ್ಲ ತಿನ್ನೋದಿಲ್ಲ ಪಾಪ. ಅವ್ರಿಗೆ ಕೆಲ್ಸಕ್ಕೆ ಮಾಡೋರಲ್ವ, ಅದಕ್ಕೆ ಬೇಗ ಬೇಗ ತಿಂದು ಅವ್ರ ಟೈಮಿಂಗ್ಸ್ ಪ್ರಕಾರ ತಿಂದು ಅವ್ರಿಗೆ ರೂಢಿ ಆಗಿಬಿಟ್ಟಿರುತ್ತೆ ಚೆನ್ನಾಗಿ. ಅದಕ್ಕೋಸ್ಕರ 1:30ಗೆಲ್ಲ ಎಲ್ಲ ಅಡುಗೆಗಳು ರೆಡಿ ಆಗಬೇಕಾಗಿತ್ತು. ಅದಕ್ಕೆ ಹೇಳಿ ಪಟ ಪಟ ಅಂತ ಕೆಲಸ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಅಂತೂ ರೆಡಿ ಆಗಾಗಿದೆ. ಇನ್ನು ಅವರೆಲ್ಲ ಎತ್ಕೊಂಡೋಗಿ ಹೆಂಗೋ ಅಪ್ಪ ಇದ್ದರು, ನಮ್ಮ ಮನೆಯವರಿದ್ದರು, ನನ್ನ ತಮ್ಮ ಇದ್ದ, ಎಲ್ಲ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಅವರು 5 ಜನ ಅವರೇ ಒಬ್ರಿಗೊಬ್ರು ಇಟ್ಕೊಂಡು ಅವರೇ ಸ್ನಾನಗಳು ಮಾಡ್ಕೊಂಡು ಬಂದರು. ನಾವೇನು ಹೋಗಲಿಲ್ಲ, ಯಾಕಂದ್ರೆ ನಾವು ಫಸ್ಟೇ ಬೆಳಗ್ಗೆ ಸ್ನಾನ ಮಾಡ್ಕೊಂಬಿಟ್ಟಿದ್ವಿ. ಸುಮ್ಮನೆ ನಾನು ಸ್ವಲ್ಪನೇ ಎಣ್ಣೆ ತಲೆ ಮೇಲೆ ಹಾಕ್ಕೊಂಡು ನಾನು ಸ್ನಾನ ಮಾಡಿಬಿಡ್ತೀನಿ. ನಾನು ಯಾವಾಗಲೂ ಅಷ್ಟೇ ಹಬ್ಬ ಇರಬೇಕು, ಒಂದೇನೋ ಪೂಜೆ ಮಾಡಬೇಕು ಅಂದರೆ ಫಸ್ಟ್ ನಾನು ಸ್ನಾನ ಮಾಡಿಕೊಂಡೆ ನಾನು ಬೇರೆ ಕೆಲಸ ಶುರು ಮಾಡ್ತೀನಿ. ಯಾಕಂದರೆ ಮುಂಚೆ ದಿನ ನಾನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಡ್ತೀನಿ, ಮನೆ ಆಗ್ಬೋದು, ಕಿಚನ್ ಆಗ್ಬೋದು, ಪ್ರತಿಯೊಂದನ್ನ ನಾನು ಹಿಂದಿನ ನೈಟಲ್ಲೇ ಕ್ಲೀನ್ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ. ಹಬ್ಬದ ದಿನ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಸ್ನಾನ ಮಾಡ್ಕೊಂಡು ಮತ್ತೆ ನಾನು ಅಡುಗೆ ಮನೆಗೆ ಬರ್ತೀನಿ. ಏನೇ ಆಗಲಿ ನಾನು ಸ್ನಾನ ಆದಮೇಲೆ ಶುರು ಮಾಡುವಂಥದ್ದು, ಅದು ಒಂದು ಹ್ಯಾಬಿಟ್ ಆಗಿಬಿಟ್ಟಿದೆ ನನಗೆ. ನಾನು ಎಷ್ಟೇ ಬೇಗ ಎದ್ದೇಳಲಿ ಹಬ್ಬದ ದಿನ ಮಾತ್ರ ನಾನು ಫಸ್ಟ್ ಸ್ನಾನ ಮಾಡಿನೇ ಕೆಳಗಡೆ ಎದ್ದು ಬರ್ತೀನಿ. ಯಾಕಂದರೆ ಫಸ್ಟ್ ಸ್ನಾನ ಮಾಡ್ಕೊಂಬಂದ್ಬಿಟ್ರೆ ನನಗೆ ಅಡುಗೆ ಮಾಡೋದಕ್ಕೂ ಒಂಥರ ಮನಸ್ಸಿರುತ್ತೆ. ಇಲ್ಲಾಂದರೆ ಹಬ್ಬದ ದಿನ ಏನೋ ಒಂಥರ ಬೇಜಾರು ಅಂತ ಅನಿಸುತ್ತೆ, ನನ್ನ ಮನಸ್ಸು ಒಪ್ಪೋದೇ ಇಲ್ಲ ಸ್ನಾನ ಮಾಡಿದ್ರೆ ಅಡುಗೆ ಮನೆಗೆ ಬರೋದಕ್ಕೆ. ಅದಕ್ಕೋಸ್ಕರ ಬೆಳಗ್ಗೆನೇ ಸ್ವಲ್ಪನೇ ಸ್ವಲ್ಪ ನಾನು ತಲೆಗೆ ಹಂಗೆ ಎಣ್ಣೆ ಇಟ್ಕೊಂಡು ಹಂಗೆ ಸ್ನಾನ ಮಾಡ್ಕೊಂಡ್ಬಿಟ್ಟೆ. ಅದಾದಮೇಲೆ ಇವಾಗ ಅವ್ರಿಗೆಲ್ಲ ಎಣ್ಣೆ ರೆಡಿ ಮಾಡಿಕ್ಕಿದಾಗಿದೆ. ಇಲ್ಲಿ ಮ್ಯಾಂಗೋ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಮ್ಯಾಂಗೋನೇ ಅಲ್ವಾ, ಮಾವಿನಕಾಯಿ ಅನ್ನೋದು ಒಂಥರ ಸ್ಪೆಷಲ್ ಯುಗಾದಿ ಹಬ್ಬಕ್ಕೋಸ್ಕರ. ಅದಕ್ಕೋಸ್ಕರ ಇಲ್ಲಿ ನಾನು ಮಾವಿನಕಾಯಿ ಚಿತ್ರಾನ್ನನೇ ಮಾಡೋಣ ಅಂತ ಅಂದ್ಕೊಂಡೆ. ಮಾವಿನಕಾಯಿ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಮಾವಿನಕಾಯಿ ಚಿತ್ರಾನ್ನ. ನಮ್ಮ ಚಿರುಗೆ ಬಿಟ್ಟು ನಮ್ಮ ಚಿರುಗಂತೂ ಚಿತ್ರಾನ್ನ ಇಷ್ಟನೇ ಆಗಲ್ಲ. ಯಾವ ರೀತಿ ಮಾಡಿದ್ರು ಏನು ಮಾಡಿದ್ರು ನಮ್ಮ ಚಿರು ಮಾತ್ರ ಚಿತ್ರಾನ್ನ ತಿನ್ನೋದಿಲ್ಲ. ಅದಕ್ಕೆ ಅಷ್ಟೊತ್ತಿಗೆ ಸಾಂಬಾರು ರೆಡಿ ಮಾಡಬೇಕು. ಯಾಕಂದರೆ ಚಿರು ಟಿಫನ್ಗೆ ಸಾಂಬಾರು ರೈಸ್ ತಿಂತೀನಿ, ನನಗೆ ಚಿತ್ರಾನ್ನ ಬೇಡ ಅಂತ ಹೇಳಿದ್ದ. ಸರಿ, ಒಬ್ಬಟ್ಟು ಸಾಂಬಾರು ಇಷ್ಟ ಅಲ್ವಾ ಮಕ್ಕಳಿಗೆಲ್ಲ, ತುಂಬಾ ಇಷ್ಟ ನಮ್ಮ ಮನೇಲಿ ಎಲ್ಲರಿಗೂ ಸಾಂಬಾರು. ಅದಕ್ಕೋಸ್ಕರ ಬೇಗ ಸಾಂಬಾರು ಮುಗಿಸ್ಬಿಟ್ಟು ಮತ್ತು ಚಿತ್ರಾನ್ನ ಮುಗಿಸ್ಬಿಟ್ರೆ ತಿನ್ನೋರೆಲ್ಲ ಯಾವ್ದು ಬೇಕೋ ಅದು ತಿನ್ಕೊಬೋದು ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇವಾಗ ಇಲ್ಲಿ ನಾನು ಚಿತ್ರಾನ್ನಕ್ಕೆ ಒಂದು ಕಡೆ ರೆಡಿ ಮಾಡ್ಕೊತಿದ್ದೆ, ಒಂದು ಕಡೆ ಬೇಳೆ ಇಕ್ಕಿದ್ದೆ. ಎಲ್ಲ ಅಡುಗೆಗಳಿಗೆ ಏನೇನು ಬೇಕು, ಈರುಳ್ಳಿ ಆಗ್ಬೋದು, ಪ್ರತಿಯೊಂದು ನಾನು ಬಿಡಿಸಿ ರೆಡಿ ಮಾಡಿ ಇಟ್ಕೊತಾ ಇರ್ತೀನಿ. ಅಮ್ಮ ಎಲ್ಲ ಸ್ನಾನ ಮಾಡ್ಕೊಂಡು ಬಂದು ಅಮ್ಮ ಪೂಜೆಗೆ ರೆಡಿ ಮಾಡ್ಕೊ ಅಂತ ಹೇಳಿದ್ದೆ. ಅಮ್ಮ ಅಲ್ಲಿ ಪೂಜೆಗೆ ರೆಡಿ ಮಾಡ್ಕೋತಾಯಿದ್ರು. ಇವಾಗ ಇಲ್ಲಿ ನಾನು ಒಬ್ಬಟ್ಟು ಸಾಂಬಾರನ್ನ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಫಸ್ಟಿಗೆ ನಾನು ನೀರು ಇಟ್ಕೊಂಡು ಬೇಳೆ ಹಾಕ್ಕೋತಾ ಇದ್ದೀನಿ. ಇವಾಗ ಒಬ್ಬಟ್ಟು ಮಾಡೋದ್ರಿಂದ ಸ್ವಲ್ಪ ಬೇಳೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀವಿ ನಾವು. ಯಾವಾಗಲೂ ಅಷ್ಟೇ ನಾವು ಸ್ವಲ್ಪ ಬೇಳೆ ಹಾಕ್ಕೊಂಡು ನೀರು ಇಟ್ಕೊಬೋದು. ಮಾಮೂಲಿಯಾಗಿ ಸಹ ನಾವು ಒಬ್ಬಟ್ಟು ಸಾಂಬಾರನ್ನ ಮಾಡ್ಕೊಬೋದು. ಆದರೆ ಬೇಳೆ ಕಾಯಿಸಿರೋ ನೀರಲ್ಲೇ ನಾವು ಒಬ್ಬಟ್ಟು ಸಾಂಬಾರನ್ನ ಮಾಡಬೇಕಾಗುತ್ತೆ. ಸ್ವಲ್ಪ ನೀರು ಜಾಸ್ತಿನೇ ಇಟ್ಕೊಂಡಿದ್ದೆ ಇಲ್ಲಿ ನಾನು.
ಅದಾದಮೇಲೆ ಆ ಬೇಳೆ ಎಲ್ಲ ಬೆಂದಾಗಿತ್ತು. ಬೇಳೆ ಎಲ್ಲ ಬಗ್ಗಿಸ್ಕೊಂಡು ನಾನು ಅದು ಒಬ್ಬಟ್ಟಿಗೆ ರೆಡಿ ಮಾಡ್ಕೊಂಡು ನೀರು ಮಾತ್ರ ತೆಗೆದು ಸೈಡಲ್ಲಿ ಇಕ್ಕಿದ್ದೀನಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಮೆಂತ್ಯ ಹಾಕ್ಕೊತಾ ಇದ್ದೀನಿ ಬಾಣಲಿಗೆ ಹುರ್ಕೊಳ್ಳೋದಕ್ಕೆ ಅಂತ. ನಾನು ಇದರಲ್ಲೇ ಮ್ಯಾಂಗೋ ಚಿತ್ರಾನ್ನ ಮಾಡಿದ್ದು, ಮತ್ತು ಅದೇ ಬಾಣಲಿಯಲ್ಲೇ ಸಹ ಮತ್ತೆ ನಾನು ಸಾಂಬಾರಿಗೆ ಹುರ್ಕೋತಾ ಇದ್ದೀನಿ. ಯಾಕಂದರೆ ತುಂಬ ಪಾತ್ರೆ ಮಾಡ್ಕೊಂಬಿಟ್ರೆ ತುಂಬ ತೊಳೆಯೋಕೆ ಕಷ್ಟ ಆಗಿಬಿಡುತ್ತೆ. ಹಬ್ಬದ ಟೈಮಲ್ಲೆಲ್ಲ ತುಂಬ ಪಾತ್ರೆಗಳಾಗುತ್ತಲ್ವ, ಅದರಿಂದ ಸ್ವಲ್ಪ ಮೆಂತ್ಯ ಹಾಕ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಅದರಿಂದ ಮೆಂತ್ಯ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಹಾಕ್ಕೊಂಡ್ಮೇಲೆ ಅದರ ಡಬಲ್ ಆಗೋವಷ್ಟು ಮೆಣಸನ್ನು ಸಹ ಹಾಕ್ಕೊಂಡೆ. ಅದಕ್ಕೆ ಮತ್ತೆ ಮೆಣಸು ಹಾಕ್ಕೊಂಡು ಮೆಣಸು ಡಬಲ್ ಅಂದರೆ ಜೀರಿಗೆ ಹಾಕ್ಕೊಂಡು, ಅಂದರೆ 1 ಸ್ಪೂನು ಮೆಂತ್ಯ ಹಾಕಿದರೆ 2 ಸ್ಪೂನ್ ಮೆಣಸು ಹಾಕಿದ್ದೀನಿ. 3ರಿಂದ 4 ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಸ್ವಲ್ಪ ಜಾಸ್ತಿ ಇದ್ದರೆ, ತುಂಬ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ತುಂಬ ಜಾಸ್ತಿ ಹಾಕ್ಬಿಟ್ರೆ ಬರೀ ಜೀರಿಗೆ ವಾಸನೆ ಬರ್ತಾ ಇರುತ್ತೆ. ಆದ್ದರಿಂದ ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಹಾಗೆ ಹುರ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಹಾಗೆ ಹುರ್ಕೊಬೇಕು ಅದನ್ನು. ಅದಕ್ಕೇನು ಎಣ್ಣೆ ಇವಾಗ ಸೇರಿಸೋ ಅವಶ್ಯಕತೆ ಇಲ್ಲ. ಅದೆಲ್ಲ ಫುಲ್ಲು ಕ್ಲೀನಾಗಿ ಹುರ್ಕೊಬೇಕಂದ್ರೆ ಕಡಿಮೆ ಉರಿಯಲ್ಲೇ ಹುರ್ಕೊಬೇಕಾಗುತ್ತೆ. ತುಂಬ ಉರಿ ಜಾಸ್ತಿ ಇಟ್ಬಿಟ್ಟು ಹುರಿಬಾರ್ದು ಯಾವುದೇ ಕಾರಣಕ್ಕೂ. ಉರಿ ಕಡಿಮೆ ಇಟ್ಕೊಂಡು ಹುರಿದಷ್ಟು ರುಚಿ ಚೆನ್ನಾಗಿರುತ್ತೆ. ಉರಿ ಜಾಸ್ತಿ ಇಟ್ಬಿಟ್ರೆ ಸೀದ್ಕೊಂಡ್ಬಿಡುತ್ತೆ ವಿನಃ ಅಷ್ಟೊಂದು ರುಚಿ ಅಂತ ಅನಿಸೋದಿಲ್ಲ. ಅದಾದಮೇಲೆ ಇಲ್ಲಿ ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ, ದೊಡ್ಡದೇ 2 ಈರುಳ್ಳಿ ಮತ್ತು 3 ಬೆಳ್ಳುಳ್ಳಿ. ಒಬ್ಬಟ್ಟು ಸಾಂಬಾರಿಗೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು, ಅದನ್ನ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡು ಹುರ್ಕೊಬೇಕು. ಜಾಸ್ತಿ ಹಾಕ್ಕೊಂಡು ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ಒಬ್ಬಟ್ಟು ಸಾಂಬಾರಿಗೆ ಮಾತ್ರ. ಯಾವಾಗಲೂ ಅಷ್ಟೇ, ಯಾವ ಸಾಂಬಾರಿಗೆ ಎಣ್ಣೆ ಕಡಿಮೆ ಮಾಡಿದ್ರು ಹುರ್ಕೊಳ್ಳೋದಕ್ಕೆ, ಒಬ್ಬಟ್ಟು ಸಾಂಬಾರಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಹುರ್ಕೊಂಡ್ರೆ ತುಂಬ ಚೆನ್ನಾಗಂತ ಅನಿಸುತ್ತೆ. ನೋಡ್ತಾ ಇರ್ಬೋದು ಎಷ್ಟೊಂದು ಎಣ್ಣೆ ಹಾಕಿದ್ದೀನಿ ನಾನು ಇದು ಹುರಿಯೋದಕ್ಕೆ ಅಂತ. ಬಟ್ ರುಚಿನೂ ಅಷ್ಟೇ ಚೆನ್ನಾಗಿ ಕೊಡುತ್ತಲ್ವ, ಆದ್ದರಿಂದ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಂತ ಅನಿಸುತ್ತೆ. ಮತ್ತು ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಹುರ್ಕೊಂಡು ಸ್ವಲ್ಪ ಕೆಂಪಗೆ ಆಗ್ತಾಯಿದ್ದಂಗೆ ಸ್ವಲ್ಪನೇ ಸ್ವಲ್ಪ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಬೇಳೆ ಎಲ್ಲ ಜಾಸ್ತಿ ಹಾಕ್ಬಾರ್ದು, ತುಂಬ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪನೇ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪನೇ ಸ್ವಲ್ಪ ಕಡಲೆಬೇಳೆನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಸುಮ್ಮನೆ ಟೇಸ್ಟ್ ಕೊಡೋಷ್ಟು. ಮತ್ತು ಸ್ವಲ್ಪ ಸಾಸಿವೆ ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಗಸಗಸೆ ಹಾಕ್ತಾಯಿದ್ದೀನಿ. ಗಸಗಸೆ 1-1.5 ಸ್ಪೂನಷ್ಟು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸಹ ಏನು ಜಾಸ್ತಿ ಹಾಕ್ಕೊತ ಇಲ್ಲ, ಸ್ವಲ್ಪ ಸ್ವಲ್ಪನೇ ಎಲ್ಲನೂ ಅಷ್ಟೇ. ಯಾಕಂದರೆ ತುಂಬ ಮಸಾಲೆ ಹಾಕಿದಷ್ಟು ಗಟ್ಟಿನೂ ಆಗಿಬಿಡುತ್ತೆ ಸಾಂಬಾರು. ಆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನಾವು ಸೇರಿಸ್ಕೊಬೇಕು. ಮತ್ತು ಗಸಗಸೆ ಹಾಕ್ಕೊಂಡಾಯಿತು, ಅದನ್ನು ಸಹ ಹುರ್ಕೊಂಡೆ. ಇನ್ನೂ ಸ್ವಲ್ಪ ಬಾಡ್ಕೊಬೇಕಲ್ವ, ಸ್ವಲ್ಪ ಬಾಡ್ಕೊಳ್ಳಿ ಎಣ್ಣೆಯಲ್ಲಿ ಅಂತ ಬಿಟ್ಟಿದ್ದೀನಿ. ಇವಾಗ ಇಲ್ಲಿ ಬಂದ್ಬಿಟ್ಟು ಖಾರಕ್ಕೆ ಒಣಮೆಣ್ಸಿನ್ಕಾಯಿ, ಅವ್ರವ್ರ ಖಾರ ಹೆಂಗೆ ತಿಂತೀವೋ ಯಾವ ರೀತಿ ತಿಂತೀವೋ ಆ ರೀತಿ ಖಾರನ ಸೇರಿಸ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿನೇ ತಿನ್ನೋದು, ನಾನು ಸ್ವಲ್ಪ ಜಾಸ್ತಿನೇ ಖಾರ ಅದೇ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಒಣಮೆಣ್ಸಿನ್ಕಾಯಿ ಜೊತೆಗೆ ಇಲ್ಲಿ ಬ್ಯಾಡಗೆ ಮೆಣಸಿನ್ಕಾಯಿ ಸಹ ಹಾಕ್ತೀನಿ. ಕಲರ್ ಚೆನ್ನಾಗಿ ಬರುತ್ತೆ, ರೆಡ್ಡಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಒಂದು 5-6 ಅದು ಬ್ಯಾಡಗೆ ಮೆಣಸಿನ್ಕಾಯಿ ಸಹ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಈ ಒಣಮೆಣ್ಸಿನ್ಕಾಯಿ ನಾನು ಮನೇಲೇ ಮಾಡಿರೋವಂಥದ್ದು, ಅಷ್ಟೊಂದು ಖಾರ ಇರೋದಿಲ್ಲ, ಅದರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಆಚೆ ಅಂಗಡಿಯಲ್ಲಿ ತರೋದು ಸ್ವಲ್ಪ ಖಾರ ಇರುತ್ತೆ, ನಾನು ಮನೇಲಿ ಮಾಡೋದ್ರಿಂದ ಅಷ್ಟೊಂದು ಖಾರ ಅಂತ ಅನಿಸಲ್ಲ. ಯಾಕಂದರೆ ಮನೆಯಲ್ಲಿ ಮನೇಲಿ ತಂದಿರೋ ಹಸಿಮೆಣ್ಸಿನ್ಕಾಯಲ್ಲಿ ನಾನು ಇದನ್ನು ಒಣಗಿಸಿ ಇಕ್ಕಿರ್ತೀನಿ. ಆದ್ದರಿಂದ ಇಲ್ಲೂ ಸ್ವಲ್ಪ ಕರ್ಬೇವಿನ ಸೊಪ್ಪು ಸಹ ಸೇರಿಸ್ಕೊಂಡಿದ್ದೀನಿ. ಮತ್ತು ಹುಣಸೆ ಹಣ್ಣು ಸಹ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ದೊಡ್ಡದಾಗೆ ತೊಗೊಂಡಿದ್ದೀನಿ, ಒಂದು 2 ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನ ತೊಗೊಂಡಿದ್ದೀನಿ. ಹುಳಿ ಸ್ವಲ್ಪ ಜಾಸ್ತಿ ಇದ್ರೇ ಚೆಂದ ಒಬ್ಬಟ್ಟು ಸಾಂಬಾರಿಗೆ ಯಾವಾಗಲೂ, ಆದ್ದರಿಂದ ಸ್ವಲ್ಪ ಹುಣಸೆ ಹಣ್ಣು ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು ಒಂದು 10-15 ಟೊಮೊಟೊ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಟೊಮೊಟೊ ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಒಬ್ಬಟ್ಟು ಸಾಂಬಾರಿಗೆ ಹುಳಿ ಇದ್ರೇ ಚೆನ್ನಾಗಿರುತ್ತಲ್ವ, ಅದಕ್ಕೆ ಸ್ವಲ್ಪ ಹುಳಿ ಹುಳಿ ಇರಲಿ ಅಂದ್ಬಿಟ್ಟು ಸ್ವಲ್ಪ ಹುಳಿ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಇದನ್ನು ಸಹ ನೀಟಾಗಿ ಫ್ರೈ ಮಾಡ್ಕೊಂಡಾಗಿದೆ, ನೋಡ್ಬೋದು ಟೊಮೊಟೊ ಎಲ್ಲ ನೀಟಾಗಿ ಬೆಂದಿದೆ, ಮೆತ್ತಗಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಅಷ್ಟೇ ಕಲರ್ಗೋಸ್ಕರ ಹಾಕುವಂಥದ್ದು. ಅರಿಶಿನ ಸಹ ಸೇರಿಸ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಇವಾಗ ಇದಕ್ಕೆ ಹಾಕ್ಕೊತೀನಿ. ಸ್ಟವ್ ಮೇಲೆ ಇದ್ದಂಗೆ ಎಲ್ಲ ಹಾಕ್ಕೊಂಡು ಒಂದು ಟೈಮ್ ಹುರ್ಕೊಂಬಿಟ್ರೆ ಚೆನ್ನಾಗಿ ಅಂತ ಅನಿಸುತ್ತೆ. ಎಲ್ಲ ಮಸಾಲೆಗಳೂ ಒಂದು ರೌಂಡ್ ಬಿಸಿ ಆದರೆ ಚೆನ್ನಾಗಿರುತ್ತೆ. ಇವೆಲ್ಲ ಏನು ಹುರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬಿಸಿ ಆದರೂ ಸಾಕು. ಇಲ್ಲಿ ನೋಡ್ಬೋದು ಬೇಳೆ ತೊಗೊಂಡಿದ್ದೀನಿ. ಬೇಳೆನೂ ಸಹ ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ. ತುಂಬ ಬೇಳೆ ಹಾಕಿದ್ರೆ ಅದು ತಿಕ್ಕಾಗ್ಬಿಡುತ್ತೆ ಸಾಂಬಾರು. ಅದರಿಂದ ಇಲ್ಲಿ ಮತ್ತು ಕೊಬ್ಬರಿ ಸಹ ಅಷ್ಟೇ, ಹಸಿ ಕೊಬ್ಬರಿ ಹಾಕಬೇಕು. ಯಾವುದೇ ಕಾರಣಕ್ಕೂ ಒಣ ಕೊಬ್ಬರಿ ಹಾಕೋದು ಅಷ್ಟೊಂದು ರುಚಿ ಅನಿಸಲ್ಲ. ಹಸಿ ಕೊಬ್ಬರಿ ಹಾಕಿದ್ರೆ ತುಂಬಾ ರುಚಿಯಾಗಂತ ಅನಿಸುತ್ತೆ. ನಾನು ಕೊಬ್ಬರಿ ಸಹ ಸ್ವಲ್ಪನೇ ತೊಗೊಂಡಿದ್ದೀನಿ. ತೊಗೊಂಡು ಎಲ್ಲ ಒಂದು ಸರಿ ಸ್ವಲ್ಪ ಬಿಸಿ ಆಗೋವರೆಗೂ ಫ್ರೈ ಮಾಡ್ಕೋತೀನಿ ಅಷ್ಟೇ. ತುಂಬ ಏನು ಬಾಡಿಸ್ಕೊಳಕ್ಕೆ ಹೋಗೋದಿಲ್ಲ. ಟೊಮೆಟೊವರೆಗೂ ಅಷ್ಟು ಚೆನ್ನಾಗಿ ಬಾಡಿಸಿರ್ತೀನಿ. ಟೊಮೆಟೊ ಎಲ್ಲ ಆದಮೇಲೆ ಅದೇ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಇವೆಲ್ಲ ಒಂದು ರೌಂಡು ಸುಮ್ಮನೆ ಬಿಸಿ ಆಗಲಿ ಅಂದ್ಬಿಟ್ಟು ಆ ಥರ ಹುರ್ಕೋತಾ ಇದ್ದೀನಿ ಅಷ್ಟೇ. ಎಲ್ಲ ಹುರ್ಕೊಂಡು ಒಂದೇ ಹದವಾಗಿ ಹುರ್ಕೊಬೇಕು. ಹಂಗೆ ತುಂಬ ಉರಿ ಇಟ್ಬಿಟ್ಟು ಹುರ್ಕೊಂಡ್ರು ರುಚಿ ಚೆನ್ನಾಗಿರಲ್ಲ, ಸೀದೋಗ್ಬಿಡುತ್ತೆ, ಟೇಸ್ಟ್ ಚೆನ್ನಾಗಿ ಕೊಡೋದಿಲ್ಲ. ಮೀಡಿಯಮ್ ಫ್ಲೇಮಲ್ಲಿ ನಾವು ಹುರ್ಕೊಂಡಾಗ ಅದು ರುಚಿನೂ ಚೆನ್ನಾಗಿರುತ್ತೆ, ಅದ್ರದ್ದು ಮತ್ತು ಫ್ಲೇವರು ಸಹ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಆವಾಗ ಎಲ್ಲ ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ಮಸಾಲೆ ಎಲ್ಲ ತಣ್ಣಗಾದ್ಮೇಲೆ ಈ ರೀತಿಯಾಗಿ ನುಣ್ಣಗೆ ರುಬ್ಕೊಬೇಕು. ತರಿ ತರಿಯಾಗಿ ರುಬ್ಬಿದ್ರೆ ನಮಗೇನು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಕೆಲವರು ತರಿ ತರಿಯಾಗಿ ರುಬ್ತಾರೆ, ಬಟ್ ನಮ್ಗೆ ಅಷ್ಟು ಇಷ್ಟ ಆಗೋದಿಲ್ಲ. ಅದರಿಂದ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇಲ್ಲಿ ಬೇಳೆ ಬೇಯಿಸಿರೋ ನೀರಿತ್ತಲ್ವ, ಆ ನೀರಿಗೆ ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೆ ಎಕ್ಸ್ಟ್ರಾ ನೀರು ಹಾಕದಿರೋಷ್ಟು ಅವಾಯ್ಡ್ ಮಾಡಿಕೊಂಡು ಬೇಳೆ ನೀರಿಗೆ ನಾವು ಒಬ್ಬಟ್ಟು ಸಾಂಬಾರು ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಎಕ್ಸ್ಟ್ರಾ ನೀರು ಹಾಕಿದ್ರೆ ಅಷ್ಟೊಂದು ರುಚಿ ಕೊಡೋಲ್ಲ. ಅದಕ್ಕೋಸ್ಕರ ನಾನು ಫಸ್ಟು ಒಬ್ಬಟ್ಟಿಗೆ ಇಕ್ಕೋವಾಗನೇ ಬೇಳೆ ನೀರು ಸ್ವಲ್ಪ ಜಾಸ್ತಿನೇ ಇಕ್ಕಿರ್ತೀನಿ. ಯಾಕಂದರೆ ನಮಗೆ ಸಾಂಬಾರು ರುಚಿ ಕೊಡಬೇಕು ಅಂದರೆ ಸ್ವಲ್ಪ ಜಾಸ್ತಿ ಇರಬೇಕಾಗುತ್ತೆ ನೀರು. ಅದರಿಂದ ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಮಸಾಲೆ ಎಲ್ಲ ಸೇರಿಸ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕಿಡೋಣ. ಚೆನ್ನಾಗಿ ಕುದಿಬೇಕು ಸಾಂಬಾರು. ಒಬ್ಬಟ್ಟು ಸಾಂಬಾರು ಎಷ್ಟು ಕುದ್ರೆ ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಸ್ವೀಟ್ ಬೇಕು ಅನ್ನೋರು ಸ್ವಲ್ಪ ಬೆಲ್ಲ, ಇಲ್ಲಾಂದರೆ ನಾವು ಒಬ್ಬಟ್ಟು ರುಬ್ಬಿರ್ತೀವಲ್ಲ ಹೂರ್ಣ, ಅದನ್ನು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ಯಾರೂ ಸ್ವೀಟ್ ಹಾಕಿದ್ರೆ ಅಷ್ಟೊಂದು ಇಷ್ಟ ಬೀಳೋದಿಲ್ಲ. ಮೇಯ್ನ್ ನನಗೆ ಇಷ್ಟ ಆಗೋದಿಲ್ಲ ಸ್ವೀಟ್ ಹಾಕಿದ್ರೆ, ಅದಕ್ಕೋಸ್ಕರ ನಾನು ಸ್ವೀಟನ್ನು ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ಹಂಗೇನೆ ಚೆನ್ನಾಗಿ ಅರ್ಥ ಅನಿಸುತ್ತೆ, ಅದಕ್ಕೆ ಹಾಗೆ ನಾನು ಬಿಟ್ಬಿಟ್ಟೆ, ಅದಕ್ಕೇನು ಸೇರ್ಸೋಕೆ ಹೋಗಿಲ್ಲ. ಅದು ಕುದೀತಾ ಇದ್ದಂಗೆ ಇವಾಗ ಇಲ್ಲಿ ಒಗ್ಗರಣೆಗೆ ಆವಾಗಲೇ ಯಾವ ಬಾಣಲೇಲಿ ಹುರ್ಕೊಂಡಲ್ವ ಅದೇ ಬಾಣಲಿ ಮತ್ತೆ ಒಗ್ಗರಣೆಗೆ ಇಕ್ಕಿದ್ದೀನಿ. ಅದೇ ಬಾಣಲೇಲಿ ನಾನು ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ನಾನು ಮುಂಚೆನೇ ಹೇಳಿದೆ, ತುಂಬ ಪಾತ್ರೆ ಮಾಡಿಕೊಂಡ್ರೆ ಹಬ್ಬದ ದಿನ ತೊಳ್ಕೊಂಡಿರೋದಕ್ಕೆ ಸರಿಯಾಗುತ್ತೆ ಟೈಮು, ಬೇರೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಆದಷ್ಟು ನೋಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಾಗ ಪಾತ್ರೆನೂ ಜಾಸ್ತಿ ಬೀಳಿದ್ರೆ ನಾವು ಈಸಿಯಾಗಿ ಅಡುಗೆಗಳನ್ನ ಸಹ ಮಾಡ್ಕೊಬೋದು.
ಇವಾಗ ಇಲ್ಲಿ ಒಗ್ಗರಣೆಗೆ ನಾನು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಬ್ಯಾಡಗೆ ಮೆಣಸಿನ್ಕಾಯಿನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇನ್ನು ಬೇಕಂದರೆ ಈರುಳ್ಳಿನೂ ಸೇರಿಸ್ಕೋಬೋದು, ನನಗೇನು ಈರುಳ್ಳಿ ಬೇಡ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನಿಲ್ಲಿ ಬರೀ ಕರ್ಬೇವಿನ ಸೊಪ್ಪು ಮತ್ತು ಬ್ಯಾಡಗೆ ಮೆಣಸಿನ್ಕಾಯಿ ಒಂದು 4-5 ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಕೆಂಪಗೆ ಆಗ್ತಾ ಇದ್ದಂಗೆ ಬ್ಯಾಡಗೆ ಮೆಣಸಿನ್ಕಾಯಿ ಅದನ್ನು ಇವಾಗ ಸಾಂಬಾರಿಗೆ ಸೇರಿಸ್ಕೊಳ್ಳೋಣ. ಇಲ್ಲಿ ನೋಡ್ಬೋದು ಸಾಂಬಾರು ಕುದೀತಾ ಇದೆ. ಸಾಂಬಾರು ಎಷ್ಟು ಕುದ್ರೂ ಅಷ್ಟು ಚೆನ್ನಾಗಿರುತ್ತೆ. ಒಂದು 2-3 ದಿನ ಇಕ್ಕರೂ ಚೆನ್ನಾಗಿ ಅನಿಸುತ್ತೆ ಒಬ್ಬಟ್ಟು ಸಾಂಬಾರು. ಯಾವಾಗೂ ಎಷ್ಟು ಕುದಿಯುತ್ತೋ ಅಷ್ಟು ರುಚಿ ಕೊಡ್ತಾ ಇರುತ್ತೆ ಒಬ್ಬಟ್ಟು ಸಾಂಬಾರು ಅನ್ನೋದು. ನಾನು ಮುಂಚೆನೇ ಹೇಳ್ದಂಗೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಯಾವಾಗಲೂ ಒಂದು 3-4 ಡೇಸನ್ನು ಏನೋ ಸ್ವಲ್ಪನಾದ್ರೂ ತಿನ್ನೋಕೆ ಇಟ್ಕೊಂಡಿರ್ತೀವಿ ಸಾಂಬಾರು ಮಾತ್ರ. ಅದೆಷ್ಟು ನಾವು ಕಾಯಿಸ್ತಾ ಇರ್ತೀವಲ್ಲ ಅಷ್ಟು ರುಚಿ ಜಾಸ್ತಿ ಆಗ್ತಾ ಇರುತ್ತೆ. ಅದರಿಂದ ಇವಾಗ ಒಬ್ಬಟ್ಟು ಸಾಂಬಾರು ಸಹ ಕುದಿ ಬರ್ತಾ ಇದೆ ಚೆನ್ನಾಗಿ. ಇವಾಗ ಒಬ್ಬಟ್ಟು ಸಾಂಬಾರು ರೆಡಿ ಆಗಿದೆ ಮ್ಯಾಕ್ಸಿಮಮ್ಮು. ಇನ್ನೂ ಸ್ವಲ್ಪ ಹೊತ್ತು ಕುದೀಲಿ ಅಂತ ಬಿಟ್ಬಿಟ್ಟಿದ್ವಿ. ಸ್ವಲ್ಪ ಕುದ್ರೆ ಚೆನ್ನಾಗಿರುತ್ತಲ್ಲ, ಎಷ್ಟೇ ಆಗಲಿ ಎಷ್ಟು ಕಾಯಿಸಿದ್ರೆ ಅಷ್ಟು ರುಚಿ ಕೊಡುತ್ತೆ ಸಾಂಬಾರಂತೂ. ಕ್ಲೀನಾಗಿ ಸಾಂಬಾರು ರೆಡಿ ಮಾಡಿಕೊಂಡು ಮತ್ತು ಅಡುಗೆಗಳೆಲ್ಲ ಸ್ವಲ್ಪ ರೆಡಿ ಮಾಡ್ಕೊತಾ ಇದ್ವಿ. ಇದೆಲ್ಲ ಮುಗಿಸ್ಕೊಂಡ್ಮೇಲೆ ಟಿಫನ್ ಎಲ್ಲ ಮುಗಿಸ್ಕೊಂಡಿದ್ವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಡುಗೆ ಕೆಲಸಕ್ಕೆ ನಾವು ಬರಬೇಕಾಗಿತ್ತು. ಇಲ್ಲಿ ನೋಡ್ಬೋದು ಮಾವಿನಕಾಯಿ ಚಿತ್ರಾನ್ನ ಸಹ ಅದೇ ಮಾಡಿದ್ದೆ ಫಸ್ಟೇ. ಇದು ಕ್ಲಿಪ್ಪಿಂಗ್ಸ್ ಮಾತ್ರ ನಾನು ಇವಾಗ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಮುಂಚೆ ಮಾಡಿಟ್ಬಿಟ್ಟಿದ್ದೆ ನಾನು ಚಿತ್ರಾನ್ನ. ಕ್ಲಿಪ್ಪಿಂಗ್ಸ್ ಇವಾಗ ಆ್ಯಡ್ ಮಾಡಿಕೊಂಡೆ. ಎಲ್ಲ ಮಾಡೋಷ್ಟ್ರಲ್ಲಿ ಅಮ್ಮ ಪೂಜೆಗೆಲ್ಲ ರೆಡಿ ಮಾಡಿದರು. ಒಬ್ಬಟ್ಟು ಮತ್ತು ಬೇವು ಬೆಲ್ಲ ಮುಖ್ಯವಾಗಿ ಅದೇ ಬೇಕಾಗಿರೋದು, ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿಬಿಟ್ವಿ. ಪೂಜೆ ಮಾಡಿ ಮುಗಿಸ್ಬಿಟ್ಟು ಎಲ್ಲ ದೀಪ ಎಲ್ಲ ಅಂಟಿಸಿ ಎಲ್ಲ ತುಳಸಿ ಹತ್ರ ಆಗ್ಬೋದು, ಮನೆ ಮುಂದೆ ಎಲ್ಲ ಪೂಜೆ ಎಲ್ಲ ಮುಗಿಸಿ ತೋರಣ ಎಲ್ಲ ಕಟ್ಟಿದಾಗಿತ್ತು. ಅಪ್ಪ ಡ್ಯೂಟಿ ತೋರಣ ಕಟ್ಟೋದು ನಾನು ಹೋದ ವಿಡಿಯೋಲ್ಲೇ ಶೇರ್ ಮಾಡಿದ್ದೆ. ಮತ್ತು ಇವಾಗ ಅದನ್ನೇನು ಶೇರ್ ಮಾಡೋಕ್ಕೋಗಿಲ್ಲ, ಪದೇ ಪದೇ ಅದನ್ನೇ ತೋರಿಸೋದು ಬೇಡ ಅಂದ್ಬಿಟ್ಟು. ತೋರಣ ಎಲ್ಲ ಅಪ್ಪ ಕಟ್ಟಿದ್ರು. ತೋರಣ ಕಟ್ಟೋದಾಗಲಿ ಮತ್ತು ಬಾಗಿಲಿಗೆ ಬೇವಿನ ಕಡ್ಡಿ ಇಕ್ಕೋದಾಗಲಿ ಅದೆಲ್ಲ ಅಪ್ಪಂದು ಕೆಲಸನೇ. ಅಪ್ಪ ಯಾವಾಗಾದ್ರೂ ಬಂದರೆ ಅಪ್ಪ ಅವೆಲ್ಲ ಅಪ್ಪನೇ ಮಾಡೋ ಅಂಥದ್ದು. ವರ್ಷ ವರ್ಷ ಏನು ಬರೋದಿಲ್ಲ. ಈ ವರ್ಷ ಅವ್ರಿಗೆ ಹಬ್ಬ ಇಲ್ಲದೆ ಇರೋ ಕಾರಣ ಅವ್ರು ಈ ವರ್ಷ ನಮ್ಮ ಮನೆಯಲ್ಲಿ ಹಬ್ಬಕ್ಕೆ ಬಂದಿದ್ದಾರೆ ಅಷ್ಟೇ, ಇಲ್ಲಾಂದರೆ ಏನು ಬರೋದಿಲ್ಲ. ಅವ್ರ ಮನೇಲಿ ಅವರ ಹಬ್ಬ ಮಾಡ್ಕೊಳ್ತಾರೆ. ನೋಡ್ಬೋದು ತೋರಣ ಎಲ್ಲ ರೆಡಿಯಾಗಿದೆ, ಹೂವು ಎಲ್ಲ ಹಾಕಿ ರೆಡಿ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ಸಹ ಸ್ವಲ್ಪ ಟಿಫನ್ ತಿಂದುಬಿಟ್ವಿ. ಯಾಕಂದರೆ ತುಂಬ ಸುಸ್ತಾಗುತ್ತೆ, ಮತ್ತು ತುಂಬ ಹೊತ್ತು ನಿಂತ್ಕೊಂಡು ಮಾಡಬೇಕು, ಒಬ್ಬಟ್ಟು ಮಾಡಬೇಕು, ಮತ್ತು ವಡೆ ಮಾಡಬೇಕು, ಅವೆಲ್ಲ ಮಾಡೋದಕ್ಕೆ ಲೇಟ್ ಆಗುತ್ತೆ, ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಸ್ವಲ್ಪ ಸ್ವಲ್ಪ ಟಿಫನ್ ತಿಂದ್ಕೊಂಡು ಮತ್ತು ಇವಾಗ ನಾವು ಮತ್ತೆ ಅಡುಗೆ ಮನೆ ಕಡೆ ಬಂದ್ವಿ, ನಾನು ಅಮ್ಮ. ಅವರೆಲ್ಲ ಅವ್ರ ಕೆಲ್ಸದಾರೆ, ಅವ್ರು ಹೋದ್ರು ಬ್ಯುಸಿಯಾಗಿ. ಯಾಕಂದರೆ ಎಣ್ಣೆ ಸ್ನಾನ ಬೇರೆ ಮಾಡಿದ್ರಲ್ವ, ಅವ್ರಿಗೆಲ್ಲ ಟಯರ್ಡ್ ಆಗ್ತಾಯಿದೆ, ಮೈ ಒಂಥರ ಇದೆ, ಹಂಗೆ ಹಿಂಗೆ ಅಂತಾಯಿದ್ರು. ಈ ಹಬ್ಬದ ದಿನ ಹಂಗೆ ಎಣ್ಣೆ ಸ್ನಾನ ಮಾಡಿಬಿಟ್ರೆ ತುಂಬ ಒಂಥರ ಸೊಕ್ಕು ಬಂದಂಗಿರುತ್ತೆ ಅವ್ರಿಗೆ. ನಮ್ಮ ಚಿರು ಅಂತೂ ಹೋಗಿ ಮಲಗೇ ಬಿಟ್ಟಿದ್ದ ಟಿಫನ್ ತಿಂದುಬಿಟ್ಟು, ಅಷ್ಟು ಟಯರ್ಡ್ ಆಗಿಬಿಟ್ಟಿದ್ದ ಅವನು ಎಣ್ಣೆ ಸ್ನಾನಕ್ಕೆ. ಅವರೆಲ್ಲ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ಇಲ್ಲಿ ನಾನು ಅಮ್ಮ ಮತ್ತೆ ಬೇಗ ಬೇಗ ಅಡುಗೆ ಮಾಡಬೇಕಲ್ವ, ಆವಾಗಲೇ 11, 11:30 ಆಗಿಬಿಟ್ಟಿತ್ತು. ಮತ್ತು ಬೇಗ ಬೇಗ ಅಡುಗೆ ಮಾಡಬೇಕಮ್ಮ, ಮಾಡಿಟ್ಬಿಡೋಣ, ಹುಡುಗರು ಬರೋಷ್ಟ್ರಲ್ಲಿ ಮಾಡಿಟ್ಬಿಡ್ಬೇಕು. ಯಾಕಂದರೆ ಅವರೆಲ್ಲ ಒಂದೇ ಸರಿ ಊಟಕ್ಕೆ ಕೂತ್ಕೋತಾರೆ. ಒಂದು 7-8 ಜನ ಹುಡುಗರು ಬರ್ತಾರೆ, ಅವ್ರಿಗೆಲ್ಲ ಒಂದೇ ಸರಿ ಊಟಕ್ಕೆ ಇಕ್ಕಬೇಕು ಅಂದರೆ ಮಾಡಿಟ್ಬಿಟ್ರೆ ಈಸಿ ಆಗುತ್ತೆ. ಅವ್ರು ಬಂದಾಗ ಮಾಡೋಣ ಇಕ್ಕೋಣ ಅಂದರೆ ಅದೆಲ್ಲ ಆಗೋದಿಲ್ಲ. ಮತ್ತು ನೈಟ್ಗೆಲ್ಲ ಬೇರೆ ಭವ್ಯ ಅವರೆಲ್ಲ ನೈಟಿಗೆ ಬರ್ತೀವಿ ಅಂತ ಹೇಳಿದರು. ನಾವು ನೆಕ್ಸ್ಟ್ ಡೇ ಸ್ವಲ್ಪ ಫಂಕ್ಷನ್ ಮಾಡ್ಕೊಂಡಿದ್ವಿ, ನಾನ್ ವೆಜ್ ಫಂಕ್ಷನ್ ಸ್ವಲ್ಪ ಜಾಸ್ತಿನೇ ಮಾಡಬೇಕು ಅಂದ್ಕೊಂಡಿದ್ವಿ. ಅದಕ್ಕೆ ಭವ್ಯ ಅವ್ರನ್ನೆಲ್ಲ ಮನೇಲಿ ಪೂಜೆ ಮುಗಿಸ್ಕೊಂಡು ನೀವು ಇಲ್ಲೇ ಬಂದುಬಿಡ್ರಿ ಅಂತ ಹೇಳಿದ್ವಿ. ಅವ್ರು ನಾವು ನೈಟಿಗೆ ಬರ್ತೀವಿ ಅಂತ ಹೇಳಿದರು. ಅವರೆಲ್ಲ ನೈಟಿಗೆ ಬರ್ತಾರೆ.
ಇವಾಗ ಸದ್ಯಕ್ಕೆ ಹುಡುಗರಿಗೆ ಮಾತ್ರ ರೆಡಿ ಮಾಡ್ತಾಯಿದ್ದೀನಿ. ಈ 2 ದಿನವೂ ಸ್ವಲ್ಪ ಬ್ಯುಸಿನೇ ಇದ್ವಿ, ಯಾಕಂದರೆ ಅಡುಗೆಗಳಾಗ್ಬೋದು, ಮನೆ ಕೆಲಸ ಆಗ್ಬೋದು, ಆ ಮನೆ ತುಂಬ ಜನ ಆಗ್ಬೋದು, ತುಂಬಾ ಇದ್ದಿದ್ದರಿಂದ ನಾವು ಫುಲ್ ಬ್ಯುಸಿ ಆಗಿಬಿಟ್ಟಿದ್ವಿ. ಎಷ್ಟು ಮಾಡಿದ್ರೂ ಅದು ಕೆಲಸ ತೀರ್ತಾನೆ ಇರಲಿಲ್ಲ, ಆ ರೀತಿ ಆಗಿಬಿಟ್ಟಿತ್ತು ನಮ್ಮ ಕೆಲಸ. ಇಲ್ಲಿ ಒಂದು ಕಡೆ ನಾನು ವಡೆ ಸುಡ್ತಾಯಿದ್ದೆ, ಒಂದು ಕಡೆ ಒಬ್ಬಟ್ಟು ಸುಡ್ತಾಯಿದ್ದೆ. ಅಮ್ಮ ಒಂದು ಕಡೆ ಒಬ್ಬಟ್ಟು ತಟ್ಟಿ ತಟ್ಟಿ ಕೊಡ್ತಾಯಿದ್ರು, ನಾನು ವಡೆ ಸುಟ್ಕೊಂಡು ಒಬ್ಬಟ್ಟು ಸುಟ್ಕೊಂಡು ನಾನು ಮ್ಯಾನೇಜ್ ಮಾಡ್ತಾಯಿದ್ದೆ. ಇಬ್ಬರು ಸೇರ್ಕೊಂಡು ಬೇಗ ಬೇಗ ಮಾಡಿಬಿಟ್ವಿ. ಬೇಗ ಬೇಗ ಮಾಡಿಬಿಟ್ರೆ ಸ್ವಲ್ಪ ಹೊತ್ತು ಕುತ್ಕೊಂಬೋದಲ್ವ, ಅಮ್ಮಗೂ ರೆಸ್ಟ್ ಸಿಗುತ್ತೆ, ನನಗೂ ರೆಸ್ಟ್ ಸಿಗುತ್ತೆ. ಯಾಕಂದರೆ ಕಂಟಿನ್ಯೂ ನಿನ್ನೆಯಿಂದ ಕಂಟಿನ್ಯೂ ಕೆಲಸ ಮಾಡಿರ್ತೀವಿ. ಕ್ಲೀನಿಂಗ್ ಕೆಲಸ ಇರ್ಬೋದು, ಅಡುಗೆ ಕೆಲಸ ಇರ್ಬೋದು, ರೆಡಿ ಮಾಡ್ಕೊಳ್ಳೋದಿರ್ಬೋದು, ಪ್ರತಿಯೊಂದು ಕೆಲಸ ಮಾಡಿರ್ತೀವಿ. ಹಬ್ಬ ಆಗೋ ಅಷ್ಟರಲ್ಲಿ ಯಪ್ಪ ಸಾಕಾಗೋಗುತ್ತೆ ನಿಜವಾಗ್ಲೂ ಹೇಳಬೇಕು ಅಂದರೆ. ಮನೆ ಹಬ್ಬ ಪೂಜೆ ಮುಗಿಸಿ ಟಿಫನ್ ತಿನ್ನೋಷ್ಟರಲ್ಲೇ ಒಂಥರ ಸುಸ್ತಾದಂಗೆ ಆಗ್ತಾಯಿತ್ತು. ಈ ಬಿಸಿಗೆ ಬೇರೆ ತುಂಬ ಹೊತ್ತು ಸ್ಟವ್ ಮುಂದೆ ನಿಂತ್ಕೊಳ್ಳೋಕ್ಕೂ ಆಗೋದಿಲ್ಲ, ಇನ್ನೇನು ಮಾಡೋಕ್ಕೂ ಆಗೋದಿಲ್ಲ, ಮಾಡಲೇಬೇಕಲ್ವ, ಅದಕ್ಕೋಸ್ಕರ ನಾನು ಮಾಡ್ತಾ ಇರ್ತೀವಿ ಅಷ್ಟೇ. ಹುಡುಗರು ಅಂದರೆ ನಮ್ಗೆ ಅಂಗಡಿ ಹುಡುಗರು ಅಂದರೆ ಒಂದು ಸೆಂಟಿಮೆಂಟ್, ಏನೋ ಅವ್ರು ಪ್ರತಿಯೊಂದು ಹಬ್ಬಕ್ಕೂ ಅವ್ರನ್ನ ಕರಿಬೇಕು ಅನ್ನೋದು. ನಾವು ನಮಗಿಂತ ಹೆಚ್ಚಾಗಿ ಅವ್ರನ್ನ ಸ್ವಲ್ಪ ಏನೋ ಒಂಥರ ಅದೊಂಥರ ಸೆಂಟಿಮೆಂಟ್ ಆಗಿಬಿಟ್ಟಿದೆ ನಮಗೆ. ಅವ್ರನ್ನ ಬಿಟ್ಟು ಹಬ್ಬ ಮಾಡಿಕೊಂಡು ತಿನ್ನೋದಕ್ಕೆಲ್ಲ ಇಷ್ಟ ಆಗೋದಿಲ್ಲ. ಬೇರೆ ಟೈಮಲ್ಲಿ ಯಾವಾಗೂ ಕರೆದಿಲ್ಲ ಅಂದರೂ ಹಬ್ಬಗಳಿಗೆ ಮಾತ್ರ ಪ್ರತಿಯೊಂದು ಹಬ್ಬ ನಾವೇನು ಹಬ್ಬ ಮಾಡ್ತೀವೋ ಮನೇಲಿ ಆ ಹಬ್ಬಕ್ಕೆಲ್ಲ ಅವ್ರನ್ನ ಕರಿತೀವಿ. ಅವರು ಬರ್ತಾರೆ ಹೋಗ್ತಾರೆ, ಅವತ್ತೊಂದು ದಿನ ತಾನೇ ಬರ್ತಾರೆ. ಆ ಖುಷಿ ಅವ್ರಿಗೂ ಒಂಥರ ಖುಷಿ ಅಂತ ಅನಿಸುತ್ತೆ, ಬಿಡಪ್ಪ ನಮ್ಮ ಓನರ್ ಅವ್ರು ನಮ್ಮನ್ನ ಮರ್ತಿಲ್ಲ ಅನ್ನೋದು ಅವ್ರಿಗೂ ಇರುತ್ತಲ್ವ. ನಮಗೂ ಅಷ್ಟೇ, ಅವ್ರನ್ನ ಬಿಟ್ಟು ತಿಂತಾರೆ, ನಾವೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ. ಪಾಪ ಅವರೆಲ್ಲ ಅವ್ರ ಫ್ಯಾಮ್ಲೀಸ್ ಎಲ್ಲ ಎಲ್ಲೋ ಇರುತ್ತೆ, ಪಾಪ ಅವ್ರು ಮಾತ್ರ ಒಬ್ಬೊಬ್ಬರೇ ಇಲ್ಲಿರ್ತಾರೆ. ಅದಕ್ಕೋಸ್ಕರ ನಮಗೂ ಆ ಫೀಲ್ ಇರುತ್ತೆ, ಅವ್ರಿಗೂ ಆ ಫೀಲಿಂಗ್ ಇರುತ್ತಲ್ವ ಅನ್ನೋದಕ್ಕೋಸ್ಕರ ನಮ್ಮ ಮನೆಯವರು ಯಾವುದೇ ಹಬ್ಬ ಮಾಡಲಿ ಹುಡುಗರು ನಮ್ಮ ಹತ್ರ ಬಿಡೋದಿಲ್ಲ, ಕರ್ಕೊಂಡು ಬಂದೇ ಬರ್ತಾರೆ. ಅವ್ರಿಗೊಂಥರ ಅದೊಂಥರ ಖುಷಿ ಅಂತ ಅನಿಸುತ್ತೆ. ನಮಗೂ ಅಷ್ಟೇ, ನಾವೇ ಮಾಡಿಕೊಂಡು ತಿನ್ಕೊಂಡು ಇರೋದೇ ನಾವು 4 ಜನ, ಏನು ಮಾಡಿ ತಿಂದು ಏನು ಮಾಡೋದು. ಆವಾಗ ಯಾರನ್ನ ಒಬ್ರು ಬಂದೋದ್ರೆ ಹಬ್ಬದ ದಿನ ಅದೊಂಥರ ಕಳೆ ಇರುತ್ತೆ ಮನೆಗೆ ಅಂತ ಅಂದ್ಕೊತೀವಿ. ಸ್ವಲ್ಪ ಕಷ್ಟ ಅನ್ಸಿದ್ರು ಪರವಾಗಿಲ್ಲ, ಸ್ವಲ್ಪ ಇಷ್ಟ ಬಿದ್ದೇ ಮಾಡ್ತೀವಿ. ಕಷ್ಟ ಅನ್ಸಿದ್ರೆ ಏನು ಅಷ್ಟೊಂದು ಕಷ್ಟ ಅನ್ಸಲ್ಲ, ಯಾಕಂದರೆ ಅಡುಗೆ ಮಾಡೋದೆಲ್ಲ ರೂಢಿ ಆಗಿಬಿಟ್ಟಿದೆ, ಅಷ್ಟೊಂದು ನಮಗೇನು ರಿಸ್ಕ್ ಅಂತ ಅನ್ಸೋದಿಲ್ಲ. ಅದೇ ಸ್ವಲ್ಪ ಟೈಮ್ ಸಿಗೋದಿಲ್ಲ, ಬೇಗ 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 ಮಾಡಬೇಕಾಗುತ್ತೆ ಅಷ್ಟೊಂದೇ ನಮಗೆ. ಆವತ್ತಿನ ದಿನ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬ್ಯುಸಿ ಆಗಿಬಿಟ್ವಿ, ಇನ್ನೇನು ವೀಡಿಯೋನ ನಾನು ಮಾಡ್ಕೊಳ್ಳೋಕ್ಕಾಗಿಲ್ಲ. ಇದಾದಮೇಲೆ ನೆಕ್ಸ್ಟ್ ಡೇ ನಾನ್ ವೆಜ್ಜು, ಒಂದಿನ ವೆಜ್ಜು ಒಂದಿನ ನಾನ್ ವೆಜ್ಜು. ಯುಗಾದಿ ಹಬ್ಬ ಅಂದ್ರೆ ಅಷ್ಟೇ ಅಲ್ವಾ. ಇವಾಗ ನಾನ್ ವೆಜ್ನ ನಾನು ಮುಂಚೆನೇ ಹೇಳ್ದಂಗೆ ಅವತ್ತು ನೈಟ್ಗೆ ಭವ್ಯವರೆಲ್ಲ ಬಂದರು. ಇಲ್ಲಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲ ನಾನ್ ವೆಜ್ಗೆ ರೆಡಿ ಮಾಡ್ತಾಯಿದ್ವಿ. ಅದು ಬೆಳಗ್ಗೆನೇ ವೀಡಿಯೋ ಮಾಡೋದು ನನಗೆ ಆ ಕಡೆ ಇದೇ ಇರಲಿಲ್ವ, ಯಾಕಂದ್ರೆ ನಾನು ಅಡುಗೆ ಮಾಡ್ಕೊಂಡೇ ಇದ್ಬಿಟ್ಟಿದ್ದೀನಿ, ನನಗೆ ಆ ಕಡೆ ಮೈಂಡೇ ಹೋಗಲಿಲ್ಲ. ಮತ್ತು ಚಿರು ಬಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡಿಲ್ಲ ಅಮ್ಮ ಇವತ್ತು ಯಾಕೆ ಅಂದ್ಬಿಟ್ಟು ಚಿರು ಇವತ್ತು ವೀಡಿಯೋನ ಮಾಡ್ತಾಯಿದ್ದ. ಇಲ್ಲಿ ನೋಡ್ಬೋದು ಆಲ್ರೆಡಿ ಮಟನ್ ಸಾಂಬಾರು ರೆಡಿ ಆಗ್ತಾಯಿದೆ. ಮಟನ್ ಸಾಂಬಾರು ಒಂದು ಕಡೆ ಇಕ್ಕಿದ್ದೀವಿ, ಒಂದು ಕಡೆ ಚಿಕನ್ ಫ್ರೈಗೂ ಸಹ ಇಕ್ಕಿದ್ದೀವಿ. ಇನ್ನು ಬಿರಿಯಾನಿ ಮಾಡಬೇಕು, ಕಬಾಬ್ಗೆ ಆಲ್ರೆಡಿ ಎಲ್ಲ ಹಾಕಿ ಇಕ್ಕಿದ್ದೀನಿ, ಹೋಗ್ಬಿಟ್ಟು ಮಿಕ್ಸ್ ಮಾಡಬೇಕು. ಇಬ್ಬರೂ ಸೇರ್ಕೊಂಡು ನಾವು ಅಡುಗೆ ಮಾಡ್ತಾಯಿದ್ವಿ. ನಮ್ಮಮ್ಮ ಅಲ್ಲಿ ಎಲ್ಲರಿಗೂ ಬರೋರಿಗೆ ಹೋಗೋರಿಗೆ ಯಾವತ್ತರ ಸ್ವಲ್ಪ ಗೆಸ್ಟ್ ಜಾಸ್ತಿನೇ ಇದ್ದರು. ಸ್ವಲ್ಪ ಟೀ ಕಾಫಿ ಆಗ್ಬೋದು, ನಮಗೆಲ್ಲ ಟಿಫನ್ಗಳಿರ್ಬೋದು, ಮತ್ತು ಯಾವಾಗವಾಗ ಗಂಜಿ ಕೊಡ್ತಾಯಿದ್ರು. ಯಾಕಂದರೆ ಅಡುಗೆ ಮುಂದೆನೇ ಇರ್ತೀವಲ್ವ, ಸ್ಟೌವ್ ಮುಂದೆನೇ ಇದ್ವಿ ನಿನ್ನೆನೂ ಎಲ್ಲ. ನಾನು ಇವತ್ತು ಸ್ಟೌವ್ ಮುಂದೆನೇ ಇದ್ದೀರಾ, ಏನಾದರೂ ತಗೊಳ್ರಿ ಕುಡೀರಿ ಲಿಕ್ವಿಡ್ ಐಟಮ್ ಅಂದ್ಬಿಟ್ಟು ಇಲ್ಲಿ ರಾಗಿ ಗಂಜಿ ಮಾಡಿಕೊಟ್ಟಿದ್ರು. ಅದನ್ನು ಕುಡ್ಕೊಂಡೆ ನಾನು ಇಲ್ಲಿ ಮಾಡ್ತಾಯಿದ್ದೀನಿ.
ನಮಗಿಬ್ರಿಗೂ ಅಮ್ಮ ಸಪ್ಲೈ ಮಾಡ್ತಾಯಿದ್ರು. ಯಾಕಂದರೆ ಟೀ ಬೇಕಾದರೆ ಟೀ, ಗ್ಲುಕೋಸ್ ಬೇಕಂದರೆ ಸ್ವಲ್ಪ ಗ್ಲುಕೋಸ್, ಸ್ವಲ್ಪ ಗಂಜಿ, ಸ್ವಲ್ಪ ವಾಟ್ರ್ ಕಂಟೆಂಟು. ಟಿಫನ್ ಮಾಡೋಕ್ಕಂತೂ ನಮ್ಗೆ ಆಗೋದಿಲ್ಲ, ಯಾಕಂದರೆ ಟಿಫನ್ ಮಾಡಿಬಿಟ್ರೆ ಮತ್ತೆ ಒಂಥರ ಕೆಲಸ ಮಾಡೋಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇರೋದಿಲ್ಲ ಬೇಗ ಬೇಗ ಎದ್ದು ಮಾಡೋದಕ್ಕೆ. ಅದಕ್ಕೆ ಒಂದು ಸ್ವಲ್ಪ ಕೆಲಸ ಮುಗಿಸ್ಬಿಟ್ಟು ಮತ್ತೆ ತಿಂತೀವಮ್ಮ ಅಂತ ಹೇಳಿದ್ವಿ. ಅದಕ್ಕೋಸ್ಕರ ಅಮ್ಮ ಸರಿ ಹೋಗಲಿ ಅಲ್ಲಿವರೆಗೂ ಸ್ವಲ್ಪ ಗಂಜಿ ಎಲ್ಲ ಕುಡೀರಿ ಅಂತ ಗಂಜಿ ಕೊಟ್ಟಿದ್ದರು. ಮತ್ತು ಇಲ್ಲಿ ಯಾರಿಗೋ ಅಪ್ಪಗೋ ಯಾರಿಗೋ ಟೀ, ಅಪ್ಪಗೇನು ಮತ್ತು ನನ್ನ ತಮ್ಮವ್ರಿಗೆಲ್ಲ ಟೀ ಏನೋ ಮಾಡ್ತಾಯಿದ್ದಾರೆ. ಆ ಎಕ್ಸ್ಟ್ರಾ ಕೆಲಸ ಎಲ್ಲ ಅಮ್ಮ ಮಾಡ್ತಾರೆ, ಮೇಲಿನ ಕೆಲಸ ಎಲ್ಲ ಅಮ್ಮ ಮಾಡ್ತಾರೆ. ನಾವಿಬ್ಬರು ಅಡುಗೆ ಕೆಲಸ ಮಾಡ್ತಾಯಿದ್ರೆ ಬೇರೆ ಎತ್ಕೊಳ್ಳೋದು ಇಳಿಸ್ಕೊಡೋದು, ಅವ್ರಿಗದು ಇವ್ರಿಗಿದು ಯಾರ್ಯಾರಿಗೆ ಏನು ಬೇಕೋ ಅದನ್ನೆಲ್ಲ ಇಲ್ಲಿ ಅಮ್ಮ ಮಾಡ್ತಾಯಿದ್ರು. ನಮಗೆ ಅಮ್ಮ ಇದ್ದರೆ ಸ್ವಲ್ಪ ಹೆಲ್ಪ್ ಅಲ್ವ, ಯಾರಿಗೇ ಆಗಲಿ ಅಮ್ಮ ಇದ್ದರು ಅಂದರೆ ಏನೋ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತಾರೆ. ನಮ್ಮ ಕೆಲಸ ನೋಡ್ಕೊಂಡು ಅವ್ರು ಸುಮ್ಮನೆ ಅಂತೂ ಕೂತ್ಕೊಳ್ಳೋದಿಲ್ಲ. ನಾವು ಏನೇ ಮಾಡ್ತಾರೆ ನೀನು ಕೂತ್ಕೊಮ್ಮ ಅಂದರೂ ಅವ್ರು ಕೇಳೋದಿಲ್ಲ, ಅವ್ರ ಕೈಲಾದ ಕೆಲಸ ಅವ್ರು ಮಾಡ್ತಾನೆ ಇರ್ತಾರೆ. ನಮ್ಮಮ್ಮ ಅಂತೂ ಸುಮ್ಮನೆ ಅಂತೂ ಕೂತ್ಕೊಳ್ಳೋಲ್ಲ, ಮಿಷಿನ್ ಥರ. ನಮಗೆ ವಯಸ್ಸಾಗಿದೆ ಅಂತ ಅಂದ್ಕೊಂಡ್ರು ನಮ್ಮಮ್ಮ ಮಾತ್ರ ಸುಮ್ಮನೆ ಕೂತ್ಕೊಳ್ಳಲ್ಲ, ಮಾಡ್ತಾನೇ ಇರ್ತಾರೆ, ಒಂದು 5 ನಿಮಿಷ ಕೂತ್ಕೊಳ್ಳೋದಿಲ್ಲ. ನಾನು ಆದರೂ ಬೈತಾ ಇರ್ತೀನಿ, ಯಾವಾಗಲೂ ಮಾಡ್ತಾ ಇರಬೇಡ, ಸ್ವಲ್ಪ ಹೊತ್ತು ಕೂತ್ಕೋ, ರೆಸ್ಟ್ ಮಾಡು, ಸ್ವಲ್ಪ ರೆಸ್ಟ್ ಮಾಡಿ ಮಾಡಿ ಕೆಲಸ ಮಾಡು, ಕಂಟಿನ್ಯೂ ಮಾಡಬೇಡ ಅಂತ. ಆದರೂ ಅವರು ಕೇಳೋದೇ ಇಲ್ಲ. ನಾವು ಕೂತ್ಕೋ ಅಂದರೂ ಅವ್ರನ್ನೇ ಜಾಸ್ತಿ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ತೀವಿ ನಾವು, ಬೇರೆ ಕೆಲಸ ನಾವು ಮಾಡ್ಕೊತೀವಿ. ಇಲ್ಲಿ ನೋಡ್ಬೋದು, ಒಬ್ರು ಕಟ್ ಮಾಡೋದು, ಒಬ್ರು ಬಿಡಿಸ್ಕೊಳ್ಳೋದು, ಒಬ್ರು ಬೇಯಿಸೋದು, ಈ ಥರ ನಾವಿಬ್ಬರು ಶೇರ್ ಮಾಡ್ಕೊಂಡು ಮಾಡ್ಕೊತೀವಿ. ನಾವಿಬ್ಬರು ಇದ್ದರೆ ಅಂತೂ ಅಡುಗೆಗೆ ಎಷ್ಟು ಅಡುಗೆ ಬೇಕಾದ್ರೂ ನಾವಿಬ್ಬರು ಮಾಡ್ಕೊಂಬಿಡ್ತೀವಿ, ನಮ್ಗೆ ಅದೊಂದು ರಿಸ್ಕ್ ಅಂತ ಅನ್ಸೋದಿಲ್ಲ. ಆ್ಯಕ್ಚುಲಿ ನಾವು ವರ್ಷ ವರ್ಷ ಈ ಹಬ್ಬಕ್ಕೆ ನಮ್ಮ ಊರಲ್ಲಿ ಹೋಗಿ ಮಾಡ್ಕೊತಾ ಇದ್ವಿ. ಇದೇ ಫಸ್ಟ್ ವರ್ಷ ನಮ್ಮ ಮನೆಯಲ್ಲಿ ನಮ್ಮ ಮನೆ ಹಬ್ಬ ಮಾಡ್ತಾ ಇರುವಂಥದ್ದು. ಇನ್ನು ಮುಂಚೆ ಹಿಂಗೆ ಮಾಡಬೇಕು ಅಂತ ನಾನು ಅನ್ಕೊತಾ ಇದ್ವಿ, ನೋಡ್ಬೇಕು ಏನಾಗುತ್ತೋ ಗೊತ್ತಿಲ್ಲ. ಬಟ್ ಊರೆಲ್ಲ ಹೋಗಿ ಮಾಡೋಕ್ಕಾಗಲ್ಲ, ಯಾಕಂದರೆ ಅವಾಗ ನಮ್ಮ ಅತ್ತೆ ಇದ್ದರು, ಆವಾಗ ಅಲ್ಲಿ ಹೋಗಿ ಮಾಡ್ತಾಯಿದ್ವಿ. ಇವಾಗ ನಮ್ಮ ಅತ್ತೆ ಇಲ್ಲದೇ ಇರೋ ಕಾರಣ ನಮ್ಮ ಮನೆಯಲ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ, ಇದು ಫಸ್ಟ್ ಇಯರು ಈ ಥರ ಈ ರೀತಿಯಾಗಿ ನಾವು ಸೆಲೆಬ್ರೇಟ್ ಮಾಡ್ಕೊತಾ ಇದ್ವಿ. ನೆಕ್ಸ್ಟ್ ಇಯರ್ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವೋ ನಮಗಂತೂ ಒಂದು ಐಡಿಯಾನೇ ಇಲ್ಲ. ಯಾಕಂದರೆ ನಮಗೆ ತುಂಬಾ ಒಂದು ಸ್ವಲ್ಪ ಡಿಸಪಾಯಿಂಟ್ಸ್ ತುಂಬಾ ಆಗಿದೆ. ಆದ್ದರಿಂದ ಇವಾಗ ಯಾವುದೇ ಪ್ಲ್ಯಾನಿಂಗ್ಸ್ ಇಲ್ಲ. ಇದ್ದಾಗ ಖುಷಿಯಾಗಿ ಮನೇಲಿ ಹಬ್ಬ ಮಾಡ್ಕೊಳ್ಳೋಣ ಅನ್ನೋದು ಒಂದೇ ಖುಷಿ. ಅದಕ್ಕೆ ಎಲ್ಲರೂ ಒಂದೇ ಹತ್ರ ಸೇರಿ ಮಾಡೋಣ ಅಂದ್ಬಿಟ್ಟು ಒಂದೇ ಹತ್ರ ಸೇರಿ ಮಾಡ್ತಾಯಿದ್ವಿ. ಯಾಕಂದರೆ ಅಲ್ಲಿ ಹೋದರೂ ಅಷ್ಟೇ, ಊರಿಗೂ ಎಲ್ಲರೂ ಸೇರಿ ಮಾಡ್ತಾಯಿದ್ವಿ ಹಬ್ಬ, ತುಂಬಾ ಚೆನ್ನಾಗಿ ಮಾಡ್ಕೋತಾ ಇದ್ವಿ. ಸೆಂಟ್ರಲ್ಲಿ ಎಲ್ಲೂ ಹೋಗಿ ಮಾಡೋ ಅಷ್ಟಿಲ್ಲ ಇವಾಗ ನಮ್ಮ ಅತ್ತೆ ಇಲ್ದಿರೋ ಕಾರಣ. ಇವಾಗ ನಾವು ನಮ್ಮನೇಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಈ ವರ್ಷ ಸ್ವಲ್ಪ ಗ್ರ್ಯಾಂಡಾಗೆ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ವಿ. ಮುಂದಿನ ವರ್ಷದಿಂದ ಏನಾಗುತ್ತೋ ಗೊತ್ತಿಲ್ಲ. ನಾವೆಲ್ಲ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ವಿ. ಇಲ್ಲಿ ಬಿರಿಯಾನಿಗೆ ನಾನು ಒಗ್ಗರಣೆ ಸಹ ಹಾಕ್ತಾಯಿದ್ದೆ. ಇಲ್ಲಿ ಮಕ್ಕಳೆಲ್ಲ ಇನ್ನು ಬಿಸಿಲಲ್ವಾ, ಮನೇಲಿ ಕೂತ್ಕೊಂಡಿದ್ರು, ಎಲ್ಲ ಫೋನುಗಳು ಇಟ್ಕೊಂಡು ಫೋನುಗಳು ಹೊರ್ಟೋಗಿದ್ದಾರೆ. ನಮ್ಮ ದಿಶು ಅದನ್ನ ಸ್ವಲ್ಪ ಕ್ಲಿಪ್ ಮಾಡಿಸಿದ್ದ, ಅದನ್ನೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲ ಮಕ್ಕಳೆಲ್ಲ ಬಿಸಿಲಲ್ವ, ಅದಕ್ಕೋಸ್ಕರ ಫೋನಲ್ಲಿ ಗೇಮ್ ಆಡ್ತಾಯಿದ್ದಾರೆ ಎಲ್ಲ. ಮತ್ತು ಅಡುಗೆ ಎಲ್ಲ ಮುಗಿದ್ಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಇದು ಈವ್ನಿಂಗು ಸ್ವಲ್ಪ ಹೊತ್ತು ಆಚೆಗಡೆ ಹೋಗೋಣ, ತಣ್ಣಗಿರುತ್ತೆ ಅಂತ ಆಚೆ ಹೋಗಿದ್ವಿ. ನೋಡ್ಬೋದು ಎಲ್ಲ ಆಟ ಆಡ್ತಾಯಿದ್ವಿ, ಶಟಲ್ ಕಾಕ್ ಆಡೋರು ಇರ್ಬೋದು ಎಲ್ಲ. ನಾವೇ ಇಷ್ಟು ಜನ ಗ್ಯಾಂಗ್ ಇದ್ದೀವಿ, ಇನ್ನು ಎಲ್ಲ ಫ್ರೆಂಡ್ಸು ಅಂಗಡಿ ಹುಡುಗರೆಲ್ಲ ಒಳಗಡೆ ಇದ್ದರು. ನಾವು ಅವ್ರನ್ನೆಲ್ಲ ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಬರೀ ನಾವು ಮಾತ್ರ ಆಚೆ ವೀಡಿಯೋ ಮಾಡಿಕೊಂಡೆ. ಎಲ್ಲ ಮಕ್ಕಳೆಲ್ಲ ಗೇಮ್ಸ್ ಆಡ್ತಾಯಿದ್ರು, ನಾವು ಸ್ವಲ್ಪ ಹೊತ್ತು ಆಚೆ ಕೂತ್ಕೊಂಡು ಟೈಮ್ ಪಾಸ್ ಮಾಡಿದ್ರು. ಖುಷಿಯಾಗಂತೂ ಇತ್ತು. ಆವತ್ತಿನ ದಿನ ತುಂಬ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ 2 ದಿನನೂ ಹಬ್ಬ. ನನಗಂತೂ ಫುಲ್ ಖುಷಿ ಅಂತ ಅನ್ನಿಸ್ತು. ಮನೆ ತುಂಬ ಜನ ಇದ್ರಲ್ವ, ಅದೇ ಒಂದು ದೊಡ್ಡ ಖುಷಿ ಅಂತ ಅನಿಸುತ್ತಲ್ವ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದ ಬೆಲ್ಲೈಕನ್ ಸಹ ಪ್ರೆಸ್ ಮಾಡಿ, ನನ್ನ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರೆಯುತ್ತೆ. Thank you so much for watching. Take care, bye bye.